ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ.
ಕಾರ್ಯಕ್ರಮದ ಪ್ರಾಯೋಜಕರು
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶಿವಮೊಗ್ಗ. ಮಲೆನಾಡು ಮತ್ತು ಸುತ್ತಮುತ್ತಲಿನ ಜನತೆಗೆ ವಿಶ್ವ ದರ್ಜೆಯ ಆರೋಗ್ಯ ಸೇವೆಯನ್ನು ಒದಗಿಸುತ್ತಿರುವ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅತ್ಯಾಧುನಿಕ ಯಂತ್ರೋಪಕರಣಗಳು, ನುರಿತ ತಜ್ಞ ವೈದ್ಯರುಗಳು ಹಾಗೂ ಅನುಭವಿ ಶುಶ್ರೂಷಕಿಯರ ತಂಡದೊಂದಿಗೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ತುರ್ತು ಸೇವೆಯನ್ನ ಒದಗಿಸುತ್ತಿದೆ. ಆಸ್ಪತ್ರೆಯಲ್ಲಿ ಮೂವತ್ತೆರಡಕ್ಕೂ ಅಧಿಕ ವೈದ್ಯಕೀಯ ಸೇವೆಗಳು ಒಂದೇ ಸೂರಿನ ಅಡಿಯಲ್ಲಿ ಲಭ್ಯವಿರುವುದು. ಎಲ್ಲಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೂ ಪರಿಹಾರ ಒದಗಿಸುವಲ್ಲಿ ಕಾರ್ಯನಿರತವಾಗಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಎಂಟು ಎಂಟು ಒಂಬತ್ತು ಏಳು ಆರು ಒಂಬತ್ತು ಎಂಟು.
ಆತ್ಮೀಯ ಕೇಳುಗರೆ, ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಶಿವಮೊಗ್ಗ ಪ್ರಾಯೋಜಿತ ಕಾರ್ಯಕ್ರಮ ಆರೋಗ್ಯವಾಣಿ. ಈ ಕಾರ್ಯಕ್ರಮದಲ್ಲಿ ಇಂದು ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ವೈದ್ಯರಾದಂತಹ ಡಾಕ್ಟರ್ ಸ್ಮಿತಾ ಟಿ ಎಂ ಅವರು ಇದ್ದಾರೆ. ಅವರು ನಮಗೆ ಇಂದು ಕಿವಿ, ಮೂಗು ಹಾಗೂ ಗಂಟಲು ಈ ಕುರಿತು ಹೆಚ್ಚಿನ ಮಾಹಿತಿಯನ್ನು ನಮ್ಮೊಂದಿಗೆ ಹಂಚ್ಕೋತಾ ಇದ್ದಾರೆ. ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಸರ್, ಕೇಳಿಗರಿಗೆ ನಮಸ್ಕಾರ.
ಮೇಡಮ್, ಇವತ್ತಿನ ವಿಷಯ ಅಂತ ಹೇಳಿದ್ರೆ ಕಿವಿ, ಮೂಗು ಹಾಗೂ ಗಂಟಲು ಈ ಕುರಿತಾಗಿ ತಾವು ಪ್ರಾರಂಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಸರ್, ಕಿವಿ ಮೂಗು ಗಂಟ್ಲು, ಈಗ ನಿಮ್ಮ ರೇಡಿಯೋ ಕೇಳ್ತಾ ಇದ್ದಾರೆ ಅಂದ್ರೆ ಕಿವಿ ಚೆನ್ನಾಗಿ ಕೇಳ್ತಾ ಇದೆ ಅಂತ ಅರ್ಥ ಸರ್.
ಹ್ಮ್
ಆಕ್ಚುಲಿ ಅಂದ್ರೆ ನಮ್ಮ ಕಿವಿ ಕೆಲಸ ಮಾಡ್ತಾ ಇದೆ ಅಂತ. ಬಟ್ ಅದರಲ್ಲಿ ಒಂದು ಏನ್ ನೋಡ್ಕೋಬೇಕಂದ್ರೆ ತುಂಬಾ ಲೌಡ್ ವಾಯ್ಸ್ ಇಟ್ಕೊಳೋದು, ಅಂದ್ರೆ ನಾವು ಅದ್ರದ್ದು ಹೆಲ್ತ್ ನ ಕಾಪಾಡ್ಕೋಬೇಕು ಯಾವಾಗ್ಲೂ. ತುಂಬಾ ಲೌಡ್ ನಾಯ್ಸ್ ಕೇಳೋದು ಅದನ್ನೆಲ್ಲ ಅವಾಯ್ಡ್ ಮಾಡ್ಕೋಬೇಕು. ಅಂದ್ರೆ ನಾನು ಹೆಂಗೆ ಕಾಪಾಡ್ಕೊಳೋದಂತ ಫಸ್ಟ್ ಹೇಳ್ತಾ ಇದ್ದೀನಿ. ಏನಕ್ಕೆ ಅಂದ್ರೆ one of the sense organ ಕಿವಿ ಆಕ್ಚುಲಿ.
ಹೌದು. ಹ್ಮ್.
ಹೆಂಗೆ ಕಣ್ಣು ಕಾಣಿಸತ್ತೋ ರೇಡಿಯೋ ಕೇಳೋದಕ್ಕಾಗ್ಲಿ, ನನ್ನ ಅಕ್ಕಪಕ್ಕದವ್ರು ಮಾತಾಡೋದಕ್ಕಾಗ್ಲಿ, ಅಥವಾ ಮನೆಯವ್ರ ಜೊತೆ ಒಂದ್ ಬಾಂಧವ್ಯ ಬರೋದಕ್ಕೆ ಕಿವಿ ಚೆನ್ನಾಗಿರ್ಬೇಕು ಆಕ್ಚುಲಿ. ಸೊ ಅದನ್ನ ನಾವು ಕಾಪಾಡ್ಕೋಬೇಕು. ದೇವ್ರು ಕೊಟ್ಟಿರೋದನ್ನ ಯಾವತ್ತು ನ್ಯಾಚುರಲ್ is natural. ಅಂದ್ರೆ ಅದೇನಾದ್ರು ಪ್ರಾಬ್ಲಮ್ ಆದಾಗ ಟ್ರೀಟ್ ಮಾಡಕ್ ಇರ್ತೀವಿ, ಬಟ್ ನಾವು ಎಷ್ಟು ಕಾಪಾಡ್ಕೋತೀವೋ ಅಷ್ಟು ಒಳ್ಳೇದು. ತುಂಬಾ ಲೌಡ್ ನಾಯ್ಸ್ ಕೇಳೋದ್ರಿಂದ ಕಿವಿ ಹಾಳಾಗೋ ಚಾನ್ಸಸ್ ಇರುತ್ತೆ, ಕಿವಿ ಕೇಳ್ದಂಗ್ ಆಗ್ಬೋದು. ತುಂಬಾ ಲೌಡ್ ಅಲ್ಲಿ ಯಾವಾಗ್ಲೂನು ಮೊಬೈಲ್ ಕೇಳೋದಾಗ್ಲಿ, ಟಿವಿ ಕೇಳೋದಾಗ್ಲಿ ಒಳ್ಳೇದಲ್ಲ. ಫಸ್ಟ್ ನಾವು ಅದ್ರ ಬಗ್ಗೆ ಗಮನ ಕೊಡ್ಬೇಕು. ತುಂಬಾ ಲೌಡ್ ಆಗಿರೋದನ್ನ ಅದಕ್ಕೆ ಗೌರ್ಮೆಂಟ್ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ತಂದಿದೆ. ತುಂಬಾ ಮೈಕ್ ಎಷ್ಟು ಡೆಸಿಬಲ್ ಅಲ್ಲಿ ಹಾಕ್ಬೇಕು ಮತ್ತೆ ಎಷ್ಟು ಜೋರಾಗಿ ನಾವು ಕೆಲವೊಂದು ನಮಿಗೋಸ್ಕರ ಅಂತ ಮಾಡಿರೋದನ್ನ ನಾವು ಅದನ್ನ ಫಾಲೋ ಮಾಡಿದ್ರೆ ಬೆಟರ್. ನನ್ಗಷ್ಟೇ ಅಲ್ಲ, ಹುಟ್ಟಿರೋ ಮಕ್ಕಳು, ವಯಸ್ಸಾದವರು ತುಂಬಾ ರಿಸ್ಕ್ ಅಲ್ಲಿ ಇರ್ತಾರೆ. ಅದ್ರಲ್ಲಿ ನನ್ನ ಹತ್ರ ಬಂದವರು ಈ ಸಲ ಯಂಗ್ಸ್ಟರ್ಸೇ ಇದ್ರು, ಇಪ್ಪತ್ತರಿಂದ ಮೂವತ್ತು ವರ್ಷದೊಳಗಡೆ ಐದಾರು ಜನ ಬಂದಿದ್ರು ಆಕ್ಚುಲಿ. ಇವಾಗ ಕಿವಿ ಕೇಳಲಿಲ್ಲ ಅಂದ್ರೆ ಈಗ ರೇಡಿಯೋ ಅಂತೂ ಕೇಳಕ್ಕಾಗಲ್ಲ, ಕೆಲಸ ಹೆಂಗ್ ಮಾಡ್ತಾರೆ ಮತ್ತೆ ಇದ್ ಹೆಂಗ್ ಮಾಡ್ತಾರೆ, ಅದ್ವೊಂದು.
ಎಲ್ಲ ವೇಸ್ಟ್.
ಮತ್ತೆ ಇನ್ನೊಂದೇನಂದ್ರೆ ಕಿವಿಗೆ ಏನಾದ್ರೂ ಆದಾಗ, ಅಂದ್ರೆ ಈಗ ಶೀತ ಆದಾಗ ಕಿವಿ ನೋವು ಬರೋದು ಸಾಮಾನ್ಯ. ಮತ್ತೆ ಕೆಲವರಿಗೆ ತುಂಬಾ ಸಲ ಕಿವಿ ನೋವು ಬಂದು ಬಂದು ಸೋರೋ ಚಾನ್ಸಸ್ ಇರುತ್ತೆ, ಇಲ್ಲ ಇನ್ನೊಂದ್ಸಲ ದಬ್ಬಾಕೋಣೋ ಚಾನ್ಸಸ್ ಇರುತ್ತೆ. ಶಿವಮೊಗ್ಗ ಭದ್ರಾವತಿ ಅಂದ್ರೆ ಮಲ್ನಾಡ್ ಅನ್ನೋದು ನಮಗ್ ಗೊತ್ತು. ಸೊ ಇಲ್ಲಿ ಸ್ವಲ್ಪ ಶೀತ ಆಗೋದು ಅದೆಲ್ಲ ಸ್ವಲ್ಪ ಜಾಸ್ತಿ ಕಾಮನ್. ಏನಕ್ಕೆ ಅಂದ್ರೆ ನಮ್ದು ಅಂದ್ರೆ ಟೆಂಪ್ರೇಚರ್ ಆಗ್ಲಿ ಎಲ್ಲ ಕೂಲ್, ಬಟ್ ಇವಾಗ ಚೇಂಜ್ ಆಗಿದೆ ಎಲ್ಲ ಡಿಫಾರೆಸ್ಟೇಷನ್ ಆಗಿ, ಬಟ್ ಅದರ್ವೈಸ್ ಕೂಡ ಇಲ್ಲಿ ಕಿವಿ ಮತ್ತೆ ಮೂಗದೆಲ್ಲ ತೊಂದರೆ ಜಾಸ್ತಿ ಇರುತ್ತಲ್ವಾ.
ಹೌದು ಹೌದು
ಅದು ಇನಿಷಿಯಲಿ ಆದಾಗ ಶೀತ ಆದಾಗ ಏನಂದ್ರೆ ನಾವು ಅದ್ರ ಬಗ್ಗೆ ಗಮನ ಕೊಡಬೇಕು. ಅಂದ್ರೆ ಸ್ವಲ್ಪ ಬಿಸಿ ನೀರು ಕುಡಿಯೋದು, ಹವೆ ತಗೊಳೋದು, ಆ ಥರ ಎಲ್ಲ ಮಾಡ್ಕೋಬೇಕು. ಮತ್ತೆ ದಬ್ಬಾಕೊಂಡಂಗಾಗೋದು ಆ ಥರ ಆಗತ್ತೆ. ಮತ್ತೆ ಕೆಲವ್ರಿಗೆ ಕಿವಿ ವೀಕ್ ಆದಂಗ ಆದಾಗ ಶಬ್ದ ಬರಕ್ ಶುರುವಾಗತ್ತೆ. ಈಗ ಟ್ರೈನ್ ಹೋಗ್ತಾ ಇದ್ರೆ ಗುಯ್ ಶುಯ್ ಶುಯ್ ಅಂತ ಬರತ್ತಲ್ಲ, ಹಂಗೆ ಶಬ್ದ ಬರಕ್ ಶುರುವಾಗತ್ತೆ.
ಹ್ಞೂ ಹೌದು. ಹಾಗಾದರೆ ಕಿವಿ ಕೆಲಸ ಏನು? ಆ ಕಿವಿಯಲ್ಲಿ ಏನಾದರೂ ಭಾಗಗಳಾಗಿ ಏನಾದರೂ ವಿಂಗಡಿಸ್ಬೋದಾ ಮೇಡಮ್?
ಕಿವಿದು ನಮಗೆ ಕೆಲಸ ಬರೀ ಕೇಳೋದ್ ಒಂದೇ ಅಂತ ಅನ್ಕೊಂಡಿದೀವಿ. ಕಿವಿನ ಮೂರ್ ಭಾಗವಾಗಿ ನಾವು ಡಿವೈಡ್ ಮಾಡ್ಬೋದು. ಹಿಂಗ ಹೊರಗಡೆ ಕಾಣತ್ತಲ್ಲ ನಮ್ದು ತಲೆ ಆ ಕಡೆ ಈ ಕಡೆ ಎರಡು ಕಿವಿ ಆಕ್ಚುಲಿ.
ಹ್ಞೂ ದೇಹ ರಚನೆಯಲ್ಲಿ ಸಿಕ್ಕತಕ್ಕಂಥದ್ದು.
ಆ ಹಾ ಅದು ಅದು ಆಕ್ಚುಲಿ ಹೊರ ಕಿವಿ ಅಂದ್ರೆ ಔಟರ್ ಇಯರ್ ಅಂತೀವಿ, ಒಳಗಡೆ ಮಧ್ಯ ಕಿವಿ ಅಂತೀವಿ, ಇನ್ನು ಮಿಡ್ಲ್ ಇಯರ್ ಅಂತ.
ಹಾಂ ಹ್ಞೂ
ಆಕ್ಚುಲಿ ಅಲ್ಲಿ ಮೂರು ಬೋನ್ ಇರುತ್ತೆ. Actually smallest of the smallest bone ಇರೋದು ನಮ್ಮ ದೇಹದಲ್ಲಿ ಕಿವಿನಲ್ಲಿ ಆಕ್ಚುಲಿ. ಆ ಮೂರ್ ಬೋನ್ ಚೆನ್ನಾಗಿದ್ದಾಗ್ಲೇನೆ ನಮ್ಗೆ ಕೇಳೋದೆಲ್ಲ ವೇವ್ಸ್ ಇರುತ್ತಲ್ಲ ನಿಮ್ದು. ಈಗ one nought three point five ಅಂತೆಲ್ಲ ಹೇಳ್ತೀರಾ ಅಲ್ವಾ ಫ್ರೀಕ್ವೆನ್ಸಿ.
ಹೌದು ಹ್ಞೂ ಹ್ಞೂ
ಸೊ ಅದೇ ತರನೇ ಅದು ಕಂಡಕ್ಟ್ ಆಗ್ಬೇಕು ಆ ಬೋನಲ್ಲಿ ಅಂದ್ರೆ ಅವೆಲ್ಲ ಚೆನ್ನಾಗಿರ್ಬೇಕು ಆಕ್ಚುಲಿ. ಅದು ಮಧ್ಯ ಕಿವಿ ಆಯ್ತಾ. ಅದ್ರ ಒಳಗಡೆ ಇನ್ನೊಂದಿರುತ್ತೆ, ಅಂದ್ರೆ ಈ ಬ್ರೈನ್ ಒಳಗ್ ಬರುತ್ತೆ, ಅದು ಇನ್ನರ್ ಇಯರ್ ಅಂತ ಅಂತೀವಿ. ಇದು ಕೇಳೋದು ಒಂದು ಫಂಕ್ಷನ್ ಆದ್ರೆ ಇದು ಕಿವಿದು. ಇನ್ನೊಂದೇನಂದ್ರೆ ಬ್ಯಾಲೆನ್ಸ್. ಇವಾಗ ನೀವು ನಾವು ಕೂತ್ಕೊಂಡು ಮಾತಾಡ್ತಾ ಇದೀವಿ, ಇಲ್ಲಿ ಕೂತ್ಕೊಂಡಿದೀವಿ ಅಂತ ನಮ್ ತಲೆಗೆ ಅಥವಾ ಬ್ರೈನ್ಗೆ ಯಾರು ಹೇಳ್ತಾ ಇದಾರೆ? ಒಂದು ಕಣ್ಣು, ಏನಕ್ಕೆ ಅಂದ್ರೆ ಕಣ್ಬಿಟ್ಟು ನೋಡ್ತಾ ಇದೀವಿ ಅದು ಗೊತ್ತಾಗತ್ತೆ.
ನೋಡ್ತಾ ಇದ್ದೇವೆ.
ಇನ್ನೊಂದು ಕಿವಿ, ನಮ್ ಕಿವಿ ಹೇಳ್ತಾ ಇರುತ್ತೆ, ಸಿಗ್ನಲ್ ಕೊಡ್ತಾ ಇರುತ್ತೆ ಹಿಂಗ್ ಕೂತಿದೀವಿ ಅಂತ. ಇನ್ನೊಂದು ನಮ್ದು ಪೆರಿಫೆರಲ್ ಜಾಯಿಂಟ್ಸ್ ಎಲ್ಲ. ಸೊ ಇದೆಲ್ಲ ಮೂರು ಸೇರ್ಬಿಟ್ಟು ಸಿಗ್ನಲ್ ಕಳ್ಸತ್ತೆ ಆಕ್ಚುಲಿ ಬ್ರೈನ್ಗೆ. ಅದು ಗೊತ್ತಾಗತ್ತೆ, ಓಕೆ ನಾವ್ ಹಿಂಗ್ ಕೂತಿದೀವಿ ಅಥವಾ ಹಿಂಗೆ ನಿಂತಿದೀವಿ ಅಂತ ಅನ್ಬಿಟ್ಟು. ಸೊ ಇದು ಪ್ರಾಬ್ಲಮ್ ಆದಾಗ ಒಂದು ಕಿವಿ ಕೇಳೋದಿಲ್ಲ, ಇನ್ನೊಂದು ಈಗ ಏನು ತಲೆ ಸುತ್ತು, ಗಿಡ್ಡಿನೆಸ್ ಅಥವಾ ವರ್ಟಿಗೋ ಅಂತ ಹೇಳ್ತೀವಿ, ಅದು ಕೂಡ ಕಿವಿ ಸಮಸ್ಯೆಯಿಂದನೇ ಆಗೋ ಅಂಥದ್ದು ಆಕ್ಚುಲಿ. ಎಷ್ಟೊಂದ್ಸಲ ಏನಂದ್ರೆ ಕಿವಿ ಕೇಳಿಸ್ತಾ ಇಲ್ಲ, ಅದು ಕಿವಿ ಅಂತ ಗೊತ್ತಾಗತ್ತೆ. ತಲೆ ಸುತ್ತು ಎಷ್ಟೊಂದ್ ಜನಕ್ಕೆ ಗೊತ್ತಿರೋದಿಲ್ಲ ಆಕ್ಚುಲಿ, ಅಂದ್ರೆ ಕಿವಿ ಸಮಸ್ಯೆಯಿಂದ ಆಗತ್ತೆ ಅಂತ. ಕೆಲವೊಂದು ಜಸ್ಟ್ ಅಂದ್ರೆ ಕೆಲವೊಂದು ಮಾತ್ರೆ ಅಥವಾ ಮ್ಯಾನುವರ್ಸ್ ಇಂದಾನೆ ಮೆಜಾರಿಟಿ ಟೈಮ್ ಸರಿ ಹೋಗತ್ತೆ. ಮತ್ತೆ ಇನ್ನೊಂದೇನಾದ್ರೂ ತುಂಬಾ ಸ್ಟ್ರೋಕ್ ಆಗಿದ್ರು ಕೂಡ ತಲೆ ಸುತ್ತ ಬರೋ ಚಾನ್ಸ್ ಇರುತ್ತೆ ಆಕ್ಚುಲಿ. ಏನಕ್ಕೆ ಅಂದ್ರೆ ಆ ಏರಿಯಾ ಆಫ್ ಬ್ರೈನ್ ಏನಾದ್ರೂ ಪ್ರಾಬ್ಲಮ್ ಆದ್ರೆ ಹಂಗಾಗತ್ತೆ. ಮತ್ತೆ ಇನ್ನೊಂದು ಬಿ ಪಿ ಜಾಸ್ತಿ ಆದ್ರೂ ಬರುತ್ತೆ. ಬಟ್ ಇದು ಇದಕ್ಕೆಲ್ಲ ಏನಂದ್ರೆ ಅವರೇ ಸೆಲ್ಫ್ ಟ್ರೀಟ್ಮೆಂಟ್ ತಗೊಳಕ್ ಹೋಗ್ಬಾರ್ದು, ವೈದ್ಯರನ್ನ ಭೇಟಿ ಆಗೋದು ಒಳ್ಳೇದಾಗತ್ತೆ ಆಕ್ಚುಲಿ.
ಕಿವಿನ ಹ್ಞೂ
ಆಮೇಲೆ ಇನ್ನೊಂದೇನಂದ್ರೆ ನಾವು ಸರಿಯಾಗಿ ತಿಂದಿಲ್ಲ ಅಂದ್ರೂ ಒಂದೊಂದ್ಸಲ ಚಕ್ಕರ್ ಬಂದಂಗ ಆಗತ್ತೆ.
ಹೌದು.
ಇವಾಗ ಬಿಸಿಲು ಜಾಸ್ತಿ ಆಗ್ತಾ ಇದೆ, ನೀರ್ ಕುಡ್ದಿಲ್ಲ ಅಂದ್ರೂ ಹಂಗ್ ಬರಕ್ ಶುರು ಆಗತ್ತೆ.
ಹಾಗಾದರೆ ಆರೋಗ್ಯನ ಯಾವ ರೀತಿ ಕಾಪಾಡ್ಕೋಬಹುದು ಅಂತ ಹೇಳ್ತೀರಿ?
ಫಸ್ಟ್ ನಾನು ಹೇಳೋದು ಏನಂದ್ರೆ, ನೀವು ಏನಾದ್ರೂ ಆಗ್ಲಿ ದಿನ ಅರ್ಧ ಗಂಟೆ ವ್ಯಾಯಾಮ ಇರಬೇಕು, ನಾವು ಊಟ ತಿಂಡಿ ಮಾಡೋದು ಟೈಮ್ ಟೈಮಿಗೆ ಕರೆಕ್ಟ್ ಆಗಿರ್ಬೇಕು. ಬಿಸಿಲು ಜಾಸ್ತಿ ಆದಾಗ ನೀರು ಜಾಸ್ತಿ ಬೇಕಾಗತ್ತೆ ದೇಹಕ್ಕೆ. ಏನಕ್ಕೆ ಅಂದ್ರೆ ದೇಹದಿಂದ ನೀರು ಹಾವಿಯಾಗಿ ಹೋಗ್ತಾ ಇರುತ್ತೆ, ಅಂದ್ರೆ ಥ್ರೂ ಸ್ವೆಟ್ ಆಗ್ಲಿ ಮತ್ತೆ ನಮ್ಮ ಬಾಡಿ ಟೆಂಪ್ರೇಚರ್ ಮೇಂಟೈನ್ ಅದೆಲ್ಲ ಸರಿಯಾಗಿದ್ದಾಗ ಬೇರೆ ಕಾರಣಕ್ಕೋಸ್ಕರ ಬರುತ್ತೆ. ಇಲ್ಲ ಅಂದ್ರೆ ಮೋಸ್ಟ್ ಕಾಮನ್ಲಿ ನೀರ್ ಕುಡ್ದಿಲ್ಲ ಅಂದ್ರೂ ಬರಕ್ ಶುರುವಾಗತ್ತೆ. ಮತ್ತೆ ಇಲ್ಲ ಅಂದ್ರೆ ಈಗ ಮಧ್ಯ ವಯಸ್ಕರಿಗೆ ಬಿ ಪಿ ಜಾಸ್ತಿ ಆದ್ರೂ ಕೂಡ ಬರುತ್ತೆ. ಬಟ್ ನಾನು ಇ ಎನ್ ಟಿ ಸ್ಪೆಷಲಿಸ್ಟ್ ಆಗಿರೋದ್ರಿಂದ ಇದ್ರ ಬಗ್ಗೆ ಹೇಳ್ತಾ ಇದೀನಿ. ಸೊ ಈ ತರ ಎಲ್ಲ ಆದಾಗ ಸೆಲ್ಫ್ ಮೆಡಿಕೇಶನ್ ಮಾಡೋದು ಒಳ್ಳೇದಲ್ಲ. ಬಟ್ ನಾನು ಒಂದು ಅವೇರ್ನೆಸ್ ಮೂಡ್ಸೋಕ್ಕೋಸ್ಕರ ಇದರಿಂದನೂ ಆಗತ್ತೆ ಅಂತ ಹೇಳ್ತಾ ಇದ್ದೀನಿ. ನಾವು ಒ ಪಿ ಡಿಲಿ ಬರೋ ಮೆಜಾರಿಟಿ ಜನಕ್ಕೆ ಆಕ್ಚುಲಿ ಕಿವಿ ಸಮಸ್ಯೆಯಿಂದ ತಲೆ ಸುತ್ತ ಬರೋ ಚಾನ್ಸ್ ಇರುತ್ತೆ.
ಮಕ್ಕಳಲ್ಲಿ ಈ ಸಮಸ್ಯೆ ಕುರಿತು ಮಾತಾಡೋದಾದರೆ ಯಾವ ರೀತಿ ಅಂತ ಹೇಳ್ತೀರಿ ಮೇಡಮ್?
ಹುಟ್ಟಿದ ಮಕ್ಕಳಲ್ಲಿ ಆಕ್ಚುಲಿ ನಾವಿನ್ನ ಮಾರ್ಚ್ ಮೂರಿಂದ ವಿಶ್ವ ಹಿಯರಿಂಗ್ ದಿನಾಚರಣೆ ಅಂತ ಆಚರಿಸಿದೀವಿ. ನೀವು ಎಲ್ಲ ಪೇಪರಲ್ಲಿ ನೋಡಿರ್ತೀರಾ, ನಮ್ ಈವನ್ ರೇಡಿಯೋದಲ್ಲೂ ಕೇಳಿರ್ತೀರಾ, ಟಿವಿಲೂ ನೋಡಿರ್ತೀರಾ.
ಹ್ಮ್
ಸೊ ಹುಟ್ಟಿದ ಮಕ್ಕಳಲ್ಲೂ ಇವಾಗ ನಮ್ ಗೌರ್ಮೆಂಟ್ ಆಕ್ಚುಲಿ ಒಂದು ಪ್ರೋಗ್ರಾಮ್ ಕೂಡ ತಂದಿದೆ. ಮಕ್ಕಳಲ್ಲಿ ಕಾಕ್ಲಿಯರ್ ಇಂಪ್ಲಾಂಟ್ ಅಂತ ಮಾಡ್ತೀವಿ. ಅಕಸ್ಮಾತ್ ಅದಕ್ಕೆ ಕೇಳ್ತಾ ಇಲ್ಲ ಅಂದ್ರೆ ಕೇಳ್ಸಂಗ್ ಕೂಡ ಮಾಡಬಹುದು ಆಕ್ಚುಲಿ. ಅಂದ್ರೆ ಅವ್ರಿಗೂ ಒಂದು ಆಪರೇಷನ್ ಮಾಡಿ ಮತ್ತೆ ಇದು ಮಾಡೋಂಥದ್ದು. ಸೊ ಅದಕ್ಕೆ ಫಸ್ಟ್ ಏನಂದ್ರೆ ಹೆಂಗೆ ಮಗುಗ್ ಯಾವಾಗ ಗೊತ್ತಾಗತ್ತೆ ಅಂದ್ರೆ ಒಂದಷ್ಟು ದಿನ ಆದ್ಮೇಲೆ ಏನಕ್ಕೆ ಮಾತಾಡ್ತಾ ಇಲ್ಲ ಅಂತ ಗೊತ್ತಾದಾಗಷ್ಟೇ ನಮಗೆ ಗೊತ್ತಾಗತ್ತೆ. ಸೊ ಅದಕ್ಕಿಂತ ಮುಂಚೆ ಹೆಂಗೆ ಅಂದ್ರೆ ಮಗು ಹುಟ್ಟಿ ಏನಾದ್ರೂ ಎನ್ I C ಯುಗೆ ಹೋಯ್ತು ಅಂತಂದ್ರೆ, ಎನ್ I C U ಅಂದ್ರೆ ತೀವ್ರ ನಿಗಾ ಘಟಕ ಆಕ್ಚುಲಿ.
ಹೌದು.
ಎನ್ I C U ಅಂತ ಯಾಕಂತೀವಿ ಅಂದ್ರೆ ನಿಯೋನೇಟ್, ಹುಟ್ಟಿದಾಗ ನಾವು ಇದ್ರಲ್ಲಿ ನಮ್ದು ಮೆಡಿಕಲ್ ಟರ್ಮಿನಾಲಜಿ ನಿಯೋನೇಟ್ ಅಂತೀವಿ. ಅಲ್ಲೇನಾರು ನಲ್ವತ್ತೆಂಟು ಗಂಟೆಗಿನ್ನ ಜಾಸ್ತಿ ಇದ್ರೆ ಕಿವಿ ಪರೀಕ್ಷೆ ಮಾಡಿಸೋದು ಮ್ಯಾಂಡೇಟರಿ ಆಗತ್ತೆ. ಅದರ್ವೈಸ್ ಏನಾಗುತ್ತೆ ಬೇರೆ ಮಕ್ಕಳಲ್ಲಿ ಅಂತಂದ್ರೆ ಪದೇ ಪದೇ ಶೀತ ಆಗ್ತಾ ಇದ್ರೆ ಇದಾಗ್ತಾ ಇದ್ರೆ, ಸೊ ಅದಕ್ಕೇನೆ ಜಾಸ್ತಿ ಶೀತ ಆಗಕ್ಕೂ ಬಿಡಬಾರ್ದು. ಏನಕ್ಕೆ ಅಂದ್ರೆ ಕಿವಿಯಿಂದ ಮೂಗಿಗೆ ಯುಸ್ಟೇಷನ್ ಟ್ಯೂಬ್ ಅಂತ ಹೇಳ್ತೀವಿ, ಅದೊಂದು ಪೈಪ್ ತರ, ಈಗ ಹೆಂಗೆ ಚಾನೆಲ್ಸ್ ಇರುತ್ತೋ ನೀರ್ಗೆ ಹೋಗಕ್ಕೆ.
ಹ್ಮ್
ಸೊ ಅಲ್ಲಿಂದ ಏನಾಗತ್ತೆ ಅಂದ್ರೆ ಶೀತದ ಕಫ ಎಲ್ಲ ಅಲ್ಲಿ ಹೋಗ್ತಾ ಇರುತ್ತೆ. ಮತ್ತೆ ಇಲ್ಲಾಂದ್ರೆ ಗಾಳಿ ಕೂಡ ಅದ್ರಲ್ಲಿ ಮೇಂಟೈನ್ ಆಗೋದು ಕಿವಿಗೆ, ನಾನು ಹೇಳಿದ್ನಲ್ಲ ಅದ್ ಒಂದ್ ಮೀಡಿಯಂ ಆಕ್ಚುಲಿ, ನಾವೇನ್ ಮಾತಾಡ್ತೀವೋ ಆ ವೇವ್ಸ್ ಕಂಡಕ್ಟ್ ಆಗುತ್ತೆ ಅಂತ. ಆ ವೇವ್ಸ್ ಕಂಡಕ್ಟ್ ಆಗಕ್ಕೆ ಆ ಕಿವಿ ನೋವು ಬರುತ್ತೆ ನಮ್ಗೆ.
ಈಗ ಶೀತ ಆದಾಗ ಕಿವಿ ನೋವು ಹಾಗೆ ಪ್ರಾರಂಭ ಆಗುತ್ತೆ. ಹ್ಮ್
ಎಷ್ಟೊಂದ್ಸಲ ನಾವು ಅನ್ಕೊಂಡಿರ್ತೀವಲ್ವ, ಶೀತ ಆಗಿದ ತಕ್ಷಣ ಕಿವಿ ನೋವು.
ಹ್ಮ್ ಕಿವಿ
ಜಸ್ಟ್ ಕಿವಿ ನೋವು ಬಂದಾಗ ತುಂಬಾ ತಲೆ ಕೆಡ್ಸ್ಕೊಳೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಶೀತಕ್ಕೆ ಅಂದ್ರೆ ಆವಿ ತಗೊಂಡು, ಈಗ ಓವರ್ the counter drugs ಅಂತೀವಿ, ಈಗ ಸಿಟಿಸಿನ್ ಆಗಲಿ ಲಿವೋಸಿಟಿಸಿನ್ ಆಗಲಿ ಪ್ಯಾರಾಸಿಟಮಾಲ್. ಫಸ್ಟ್ ಒಂದು ಪ್ಯಾರಾಸಿಟಮಾಲ್ ತಗೊಂಡು ನೋಡಿ, ಅಂದ್ರೆ ಸ್ವಲ್ಪ ಸರಿ ಹೋದ್ರೆ ಸರಿ ಹೋಗತ್ತೆ. ಅದು ಒಂದೇ ಅಲ್ಲ, ಈವನ್ ಎಷ್ಟೊಂದ್ ಜನ ಫ್ಲೈ ಮಾಡ್ತಾ ಇರ್ತಾರೆ, ಸೊ ವೇರಿಯೇಷನ್ ಆಗತ್ತೆ, ಅವಾಗ್ಲೂ ಕಿವಿ ನೋವು ಬರೋ ಚಾನ್ಸ್ ಇರುತ್ತೆ. ಮತ್ತೆ ಎಷ್ಟೊಂದ್ ಜನ ಇಲ್ಲೆಲ್ಲ ಸ್ವಿಮ್ಮಿಂಗ್ ಮಾಡೋದು ಅದೆಲ್ಲ ಚ ಇದಿರುತ್ತಲ್ವ, ಅಭ್ಯಾಸ ಇರುತ್ತಲ್ಲ, ಅವಾಗ್ಲೂ ಕಿವಿ, ಅವಾಗೆಲ್ಲ ಇಯರ್ ಪ್ಲಗ್ ಯೂಸ್ ಮಾಡೋದು ಅದೆಲ್ಲ ಮಾಡ್ಬೇಕು. ಅದನ್ನ ನನ್ನ ಗಮನದಲ್ಲಿ ಇಟ್ಕೋಬೇಕು ಮಕ್ಕಳಿದ್ದಾಗ ಅಂತ ಹೇಳ್ತಾ ಇರೋದು. ಮತ್ತೆ ಸ್ಕೂಲಿಗೆ ಬಂದಾಗ ಏನಾಗುತ್ತೆ ಅಂದ್ರೆ, ಸ್ಕೂಲಿಗೆ ನಾವು ಫಸ್ಟ್ ಮಗು ಸೇರ್ಸಿದ ತಕ್ಷಣ ಫಸ್ಟ್ ನಾವು ನೋಡೋದೇನು ಆಕ್ಚುಲಿ ಪದೇ ಪದೇ ಶೀತ ಕೆಮ್ಮಾಗೋದು ಮಕ್ಕಳಿಗೆ. ಏನಕ್ಕೆ ಅಂದ್ರೆ ಅವರು ಮನೆಯಿಂದ ಸೇಫ್ ಎನ್ವಿರಾನ್ಮೆಂಟ್ ಅಲ್ಲಿ ಇರ್ತಾರೆ, ಜಾಸ್ತಿ ಜನನ ಮೀಟ್ ಮಾಡಕ್ ಶುರು ಮಾಡ್ತಾರೆ, ಅಂದ್ರೆ ಅವ್ರ ಫ್ರೆಂಡ್ಸ್ ಆಗ್ಲಿ ಜೊತೆಲಿರೋ ಕ್ಲಾಸ್ಮೇಟ್ಸ್ನಾಗ್ಲಿ ಎಲ್ಲ. ಸೊ ಅವಾಗ ಏನಾಗುತ್ತೆ ಅಂತಂದ್ರೆ ಪದೇ ಪದೇ ಶೀತ ಕೆಮ್ಮಾಗಕ್ ಶುರುವಾಗತ್ತೆ. ಇಮ್ಯುನಿಟಿ ಡೆವಲಪ್ ಆಗೋದೇ ಹಂಗೇನೆ, ಅಂದ್ರೆ ಪದೇ ಪದೇ ಆಗಿ ಆಗಿ ಆಗಿ. ಹಂಗಂತ ಯಾವಾಗ ಅಂದ್ರೆ ಜಾಸ್ತಿ ದಿನ ಐದರಿಂದ ಏಳು ದಿನ ಆದ್ರೂ ಹೋಗ್ತಾ ಇಲ್ಲ, ಪದೇ ಪದೇ ಆಗ್ತಾ ಇದೆ, ಅದೆಲ್ಲ ವಾರ್ನಿಂಗ್ ಸೈನ್ಸ್ ಆಕ್ಚುಲಿ. ಅದನ್ನ ಗಮನದಲ್ಲಿ ಇಟ್ಕೋಬೇಕು. ಅವಾಗ ಕಿವಿನೂ ಅಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೀರಸ್ ಓಟೈಟಿಸ್ ಮೀಡಿಯಾ ಅಂತೀವಿ ಅದಕ್ಕೆ. ಅವಾಗ ಕಿವಿ ಕೇಳೋದ್ ಕಡಿಮೆ ಆಗುತ್ತೆ, ಮಕ್ಕಳು ಒಂದೊಂದ್ಸಲ ಓದೋದ್ರಲ್ಲಿ ಗಮನ ಕೊಡೋದಿಲ್ಲ. ಅವಾಗ ನಾವ್ ಏನ್ ಅನ್ಕೋತೀವಿ ಅಂದ್ರೆ ಇವ್ನು ಯಾಕೋ ಓದ್ತಾ ಇಲ್ಲ ಅಂತ ಅನ್ಕೋತೀವಿ, ಬಟ್ ಈ ಆಂಗಲ್ ಅಲ್ಲಿ ಯೋಚನೆ ಮಾಡಲ್ಲ. ಸೊ ಅದು ಪದೇ ಪದೇ ಆದಾಗ ಅದಕ್ಕೆ better to take doctor opinion ಅವಾಗ. ಮತ್ತೆ ನೆಕ್ಸ್ಟ್ ದೊಡ್ಡವ್ರು ಆಗ್ತಾ ಆಗ್ತಾ ಅಡಿನಾಯ್ಡ್ಸ್ ಬರೋ ಚಾನ್ಸಸ್ ಇರುತ್ತೆ, ಅದರಿಂದನೂ ಮೂಗು ಉಸಿರಾಡಕ್ ಕಷ್ಟ ಆಗತ್ತೆ. ಅಟ್ the same time ಕಿವಿಲಿ ನೀರ್ ತುಂಬ್ಕೊಳೋ ಚಾನ್ಸಸ್ ಇರುತ್ತೆ. ಅದು ಜಾಸ್ತಿ ಆದಂಗೆ ಸೋರು ಕೂಡ ಆಗ್ಬೋದು, ಅಂದ್ರೆ ಕಿವಿ ಸೋರೋದು ನಾನು ಹೇಳಿ ಅವಾಗ್ಲೇ ಹೇಳ್ದಂಗೆ ಮೂರ್ ಬೋನ್ ಎಲ್ಲ ಇರುತ್ತೆ ಅನ್ನಲ್ಲ, ಪದೇ ಪದೇ ಸೋರ್ತಾ ಇದ್ರೆ ಅವೆಲ್ಲ ಹಾಳಾಗೋ ಚಾನ್ಸಸ್ ಇರುತ್ತೆ. ಲಿಂಕ್ ಕರೆಕ್ಟ್ ಆಗಿಲ್ಲ ಅಂತಂದ್ರೆ ಕಂಡಕ್ಟ್ ಆಗಲ್ಲ ಸೌಂಡ್. ಪ್ರತಿ ಒಂದು ಎಪಿಸೋಡ್ ಆಫ್ ನೆಗಡಿ ಅಥವಾ ಕೋಲ್ಡ್ ಅಂತ ಏನಂತೀವೋ ಅದಕ್ಕೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ.
ಜೊತೆಗೆ ಮಧ್ಯ ವಯಸ್ಸಲ್ಲಿ ಈ ರೀತಿಯ ಸಮಸ್ಯೆ ಕಂಡು ಬಂದರೆ?
ಮಧ್ಯ ವಯಸ್ಸಲ್ಲೂ ಇದೇ ತರ ಆಗೋ ಚಾನ್ಸ್ ಇರುತ್ತೆ. ಏನು ಹೊಸ ತರದಂತೇನಿಲ್ಲ, ಪದೇ ಅಂದ್ರೆ ಶೀತ ಆದಾಗ ಕರೆಕ್ಟ್ ಆಗಿ ನೋಡ್ಸ್ಕೊಂಡಿಲ್ಲ ಅಂದ್ರೆ, ಮತ್ತೆ ಆಚೆಯಿಂದ ಏನಾದ್ರು ಈ ಕೆಲವೊಂದ್ಸಲ ಏನೋ ಬಟ್ಸಲ್ಲಿ ಕ್ಲೀನ್ ಮಾಡ್ತಿರ್ತಾರೆ.
ಹೌದು,
ಈಗ ಸಣ್ಣ ಮಕ್ಳಿರೋ ಮನೇಲಿ ಏನಂದ್ರೆ ಈಗ ದೊಡ್ಡವ್ರು ಏನಾದ್ರು ಕ್ಲೀನ್ ಮಾಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ, ಬಂದೇನೋ ಹಿಂಗ್ ಅಂದ್ಬಿಟ್ರು ಹಿಂದೆಯಿಂದ. ಸೊ ಆಕ್ಚುಲಿ ಕಿವಿ ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ, ನೇಚರ್ ಅದಾಗದೇ ಕ್ಲೀನ್ ಮಾಡತ್ತೆ. ವ್ಯಾಕ್ಸ್ ಇರೋದೇನಕ್ಕೆ ಅಂದ್ರೆ ಅದು ಪ್ರೊಟೆಕ್ಷನ್ಗೆ ಆಕ್ಚುಲಿ. ಅದರಲ್ಲಿ anti bacterial, anti fungal properties ಎಲ್ಲ ಇರುತ್ತೆ. ಅದ್ ನಾವು ತೆಗ್ಯಕ್ ಹೋದಾಗ ಏನಂದ್ರೆ ತಮಟೆ ನಾವೇ ಡ್ಯಾಮೇಜ್ ಮಾಡ್ಕೊಳೋ ಚಾನ್ಸ್ ಇರುತ್ತೆ. ಹಿಂದೆಯಿಂದ ಬಂದು ಯಾರಾದ್ರೂ ಹೊಡೆದ್ರೆ ತಮಟೆ ಡ್ಯಾಮೇಜ್ ಕೂಡ ಆಗೋಗುತ್ತೆ, ಅವಾಗ್ಲೂ ಕೇಳೋದೆಲ್ಲ ಹೊರಟೋಗ್ಬಿಡುತ್ತೆ ಆಕ್ಚುಲಿ. ಸೊ ಅದಕ್ಕೆ ಮೆಜಾರಿಟಿ ಆಫ್ the time ಆತರ ಮಾಡೋದಕ್ಕೆಲ್ಲ ಹೋಗ್ಬಾರ್ದು.
ಮೇಡಮ್, ಈ ವಯಸ್ಸಾದಂಗೆ ಆದಂಗೆ ಕಿವಿ ಯಾವ ರೀತಿ ಆಗ್ತಾ ಹೋಗುತ್ತೆ? ಯಾವ ರೀತಿ ಇರುತ್ತೋ ಅದೇ ಥರ ಇರುತ್ತೋ ಅಥವಾ ಏನಾದರೂ ಅದರಲ್ಲಿ ಬದಲಾವಣೆ ಕಾಣ್ಬೋದಾ ನಾವು?
ವಯಸ್ಸಾದಂಗ ಆದಂಗೆ ಕೇಳೋದ್ ಕಡಿಮೆ ಆಗತ್ತೆ. ಈಗ ಹೆಂಗೆ ಅಂದ್ರೆ ಕಣ್ಣಿನ ಪೊರೆ ಆಪರೇಷನ್ ಎಲ್ಲಾರ್ಗು ಕಾಮನ್ ಆಗಿ ಗೊತ್ತಿರುತ್ತೆ, ಏಜಿಂಗ್ ಪ್ರೋಸೆಸ್ ಅದು. ಕಿವಿ ಕೇಳೋದನ್ನು ಹಂಗೆ ಕಡಿಮೆ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೆ ನಾವ್ ಯಾವಾಗ್ಲೂ ಏನಂದ್ರೆ ಪೌಷ್ಟಿಕ ಆಹಾರ ತಗೋಬೇಕು, ಒಂದ್ ವೈಟಮಿನ್ ಬಿ ಟ್ವೆಲ್ ಆಗ್ಲಿ, ಬಿಸಿಲಿಗೆ ಹೋಗೋದಾಗ್ಲಿ. ಸೊ ಅವಾಗ ಏನಂದ್ರೆ ಸ್ವಲ್ಪ ಮುಂದಕ್ಕೆ ತೆಳ್ಬೋದು, ಹೋಗೋದೇ ಇಲ್ಲ ಅಂತ ನಾನು ಹೇಳಲ್ಲ, ಅದು depends on so many factors actually. ಅಲ್ಲಿ ಮನೆಯಲ್ಲಿ ತುಂಬಾ ಜನಕ್ಕಿದ್ರೆ, ಅಥವಾ ನಾನು ಹೇಳಿದ್ನಲ್ಲ ಪದೇ ಪದೇ ಶೀತ ಆಗ್ತಾ ಇದ್ರೆ ಅಥವಾ ಕಿವಿ ಏನಾದ್ರು ಪ್ರಾಬ್ಲಮ್ ಆಗ್ತಾ ಇದ್ರೆ ಬೇಗ ಆಗತ್ತೆ. ಬಿ ಪಿ ಶುಗರ್ ಇರೋರ್ಗು ಸ್ವಲ್ಪ ಬೇಗ ವೀಕ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ಕೆಲವೊಂದ್ಸಲ ಬೇರೆ ಏನಕ್ಕಾದ್ರು ಟ್ರೀಟ್ಮೆಂಟ್ ತಗೊಂತಿರ್ತಾರಲ್ಲ, ಕ್ಯಾನ್ಸರ್ಗೆ ಮೆಡಿಕೇಶನ್ಸ್ ಅದೆಲ್ಲ, ಅಂದ್ರೆ ಅದ್ರದ್ದು ಓಟೋಟಾಕ್ಸಿಕ್ ಮೆಡಿಕೇಶನ್ ಅಂತೀವಿ. ಅದಕ್ಕೆ ನಾನು ಅವಾಗ್ಲೇ ಹೇಳಿದ್ದು, ಈ ಪ್ಯಾರಾಸಿಟಮಾಲ್ ಸಿಟ್ರಿಸಿನ್ ಅಲ್ಲಿ ಆದ್ರೆ ಸೇಫ್ ಆಗಿ ತಗೋಬಹುದು. ಕೆಲವೊಂದ್ಸಲ ನಾವ್ ಎಷ್ಟೊಂದ್ಸಲ ಹೋಗ್ಬಿಟ್ಟು ನಂಗೆ ಶೀತ ಆಗಿದೆ, ಕೆಮ್ಮಾಗಿದೆ, ಮಾತ್ರೆ ಕೊಡಿ ಅಂತ ತಗೊಂಡ್ಬಿಡ್ತೀವಿ, ಅದ್ ಏನಕ್ಕೆ ಅಫೆಕ್ಟ್ ಆಗತ್ತೆ ಅಂತಾನೆ ಗೊತ್ತಿರಲ್ಲ.
ಅಂದರೆ
ಇವೆಲ್ಲ ಸೇಫರ್ ಡ್ರಗ್ಸ್ ಅಂದ್ರೆ without the prescription of doctors ಕೊಡ್ತಾರೆ ಆಕ್ಚುಲಿ. ಬಟ್ ಬೇರೆದನ್ನ ತಗೊಳೋದ್ರಿಂದ ಎಲ್ಲದರಿಂದ ಆಗುತ್ತೆ ಅಂತ ಹೇಳ್ತಲ್ಲ, ಯಾವ ಆರ್ಗನ್ ಮೇಲೆ ಅಫೆಕ್ಟ್ ಆಗತ್ತೆ ಅಂತ ಗೊತ್ತಿಲ್ಲ ನಮಗೆ. ಈಗ ನೋವಿಗೆ ಯೂಶಲಿ ಮಾತ್ರೆ ತಗೊಂಡ್ಬಿಡ್ತೀವಿ, ಅದು ಕಿಡ್ನಿ ಮೇಲೆ ಅಫೆಕ್ಟ್ ಆಗುತ್ತೆ ಆಕ್ಚುಲಿ. ಅದೇ ತರ ಕಿವಿಗೆ ಅಫೆಕ್ಟ್ ಆಗೋದು ಒಂದಷ್ಟಿರುತ್ತೆ, ಡ್ರಾಪ್ಸ್ ಆಗ್ಲಿ ಇದಾಗ್ಲಿ, ವಿತೌಟ್ the ಇದು ಅದನ್ನೆಲ್ಲ ಮಾಡಕ್ ಹೋಗ್ಬಾರ್ದು ಆಕ್ಚುಲಿ. ಮತ್ತೆ ಇನ್ನೊಂದು ಏನಾಗತ್ತೆ ಅಂದ್ರೆ ಕೆಲವೊಂದು ಮೆಡಿಕೇಶನ್ ಜಾಸ್ತಿ ಯೂಸ್ ಮಾಡಿದಾಗ, ಈಗ ನಾವಿರೋದ್ ಮಲೆನಾಡಲ್ವಾ ಶಿವಮೊಗ್ಗ, ಸೊ ಬಿಸಿಲಾದಾಗ ಅಥವಾ ಇದಾದಾಗ ಮಳೆ ಬರ್ಬೇಕಾದ್ರೆ ಹ್ಯೂಮಿಡ್ ಆದಾಗ ಕಿವಿಲಿ ಏನಾಗುತ್ತೆ ಅಂದ್ರೆ ಬೂಸ್ಟ್ ತರ ಆಗತ್ತೆ.
ಹೌದು.
ಈಗ ಎಷ್ಟೊಂದ್ ದಿನ ನಾವು ಬ್ರೆಡ್ ನ ಮನೇಲಿ ಹಂಗೆ ಇಟ್ರೆ ಅದ್ರಲ್ಲಿ ಬೂಸ್ಟ್ ತರ ಹತ್ತಿ ಹತ್ತಿ ತರ ಬೆಳೆಯುತ್ತೆ ನೋಡಿ, ಅದೇ ತರ ಕಿವಿಲ್ಲೂ ಬೆಳೆಯಕ್ ಶುರುವಾಗತ್ತೆ. ಸೊ ಇದೆಲ್ಲ ಡ್ರಾಪ್ಸ್ ಜಾಸ್ತಿ ಯೂಸ್ ಮಾಡಿದಾಗ್ಲೂ ಆಗಬಹುದು ಆ ತರ, ಅಥವಾ ಅದರ್ವೈಸ್ ಕೆಲವು ಕಾಲದಲ್ಲಿ ಆಗತ್ತೆ. ಅವಾಗ ಏನಿಲ್ಲ, ಜಸ್ಟ್ ಅದು ತೋರಿಸ್ಕೊಂಡು ಸಕ್ಷನ್ ಕ್ಲಿಯರೆನ್ಸ್ ಮಾಡ್ಕೊಂಡು ಮೆಡಿಸಿನ್ ತಗೊಂಡ್ರೆ ಹೋಗತ್ತೆ. ಇದೆಲ್ಲ ಕಿವಿಲಾಗ ಸಮಸ್ಯೆಗಳು.
ಇದಕ್ಕೆ ಮನೆಯಲ್ಲಿ ಯಾವ ರೀತಿಯಾದ ಒಂದು ಪರಿಹಾರವನ್ನು ಕಂಡುಕೋಬೋದು? ಪ್ರಾರಂಭದಲ್ಲಿ ರಾತ್ರಿ ಹೊತ್ತು ಏನಾದರೂ ಆಯಿತು, ಆ ಸಂದರ್ಭದಲ್ಲಿ ನಾವು ಮನೇಲಿ ಏನು ಮಾಡ್ಕೋಬೋದು ಅಂತ ಹೇಳ್ತೀರಿ ಮೇಡಮ್?
ಏನ್ ಮನೇಲಿ ಮಾಡ್ಬೋದು ಅಂತಂದ್ರೆ, ಈಗ ಮಗು ಮಧ್ಯರಾತ್ರಿ ಅಳಕ್ ಶುರುವಾಗ್ಬಿಡತ್ತೆ, ಶೀತ ಆಗ್ಬಿಟ್ಟು ಆಕ್ಚುಲಿ ಏನ್ ಮಾಡ್ಬೋದು, ಪ್ರಿಕಾಷನ್ ಏನ್ ತಗೋಬಹುದು ಅಂತ ಅನ್ಬಿಟ್ಟು.
ಅಂದರೆ ನೀವು ಹೇಳೋದೀಗ ಮನೇಲಿ ಏನೇನು ಪ್ರಿಕಾಷನ್ಗಳನ್ನ ತಗೊಬಂದು
ಈಗ ಯೂಶಲಿ ಶೀತ ಆದಾಗ ಎಲ್ಲರಿಗೂ ಕಿವಿ ನೋವು ಬರೋದು ಸಾಮಾನ್ಯ. ಹುಟ್ಟಿರೋ ಮಕ್ಳಿಗಾಗ್ಲಿ ಅಂದ್ರೆ ಮತ್ತೆ ಬೆಳಿತಾರ ಒಂದ್ ನಾ ಮೂರ್ ನಾಲ್ಕು ವರ್ಷದ ಮಕ್ಳಿಗೆಲ್ಲ ಹೇಳೋದ್ ಕಷ್ಟ ಆಗತ್ತೆ. ಸೊ ಅವಾಗ ಜಸ್ಟ್ ಇರೋ ಪ್ಯಾರಾಸಿಟಮಾಲ್ ಅಥವಾ ಸ್ವಲ್ಪ ಶಾಖ ಕೊಟ್ಟು ಕಡಿಮೆ ಮಾಡ್ಬೋದು ನಾವು. Usually majority of the times ಕಡಿಮೆ ಆಗೋ ಚಾನ್ಸ್ ಇರುತ್ತೆ. ಅಥವಾ ನೋವು ಹಂಗೆ ಜಾಸ್ತಿ ಆಗ್ತಾ ಇದೆ, ಅವ್ರು ಊಟ ತಿಂಡಿ ಮಾಡ್ತಾ ಇಲ್ಲ, ಅಳ್ತಾ ಇದಾವೆ ಜಾಸ್ತಿ, ಅವಾಗ ನೀವು ತೋರ್ಸ್ಕೋಬೇಕಾಗತ್ತೆ. ಮತ್ತೆ ಮಧ್ಯ ವಯಸ್ಕರಾಗ್ಲಿ ವಯಸ್ಕರಲ್ಲಾಗ್ಲಿ ಆಕ್ಚುಲಿ ಶೀತ ಆಗಿದ ತಕ್ಷಣ ಸ್ವಲ್ಪ ಸ್ಟೀಮ್ ಇನ್ಹೇಲ್ ಮಾಡೋದು, ಅಂದ್ರೆ ಬಿಸಿ ನೀರ್ ಕಾಯಿಸ್ಬಿಟ್ಟು ಇನ್ಹೇಲ್ ಮಾಡೋದಾಗ್ಲಿ ಅಥವಾ ಬಿಸಿ ನೀರ್ನ ಬಾಯಿ ಮುಕ್ಳಿಸೋದಾಗ್ಲಿ, ಯಾವಾಗ್ಲೂ ಬಿಸಿ ನೀರ್ ತಗೊಳೋದಾಗ್ಲಿ, ಎಲ್ಲಾ ಟೈಮಲ್ಲೂ ಏನ್ ವೈದ್ಯರಲ್ಲಿ ಹೋಗ್ಬೇಕಂತ ನಾನೇನ್ ಹೇಳ್ತಾ ಇಲ್ಲ. ಬಟ್ ಹಂಗಂತ ನೀವು ಕರೆಕ್ಟ್ ಆಗಿ ನಿಮ್ ಕೆಲಸ ಮಾಡ್ಕೊಳಕ್ ಆಗ್ತಾ ಇದೆ, ನಿಮ್ ದಿನಚರಿ ಮಾಡ್ಕೋತಾ ಇದ್ದೀರಾ ಅಂದ್ರೆ ಅಂತದ್ದೇನು ಪ್ರಾಬ್ಲಮ್ ಇಲ್ಲ ಅಂತ. ಇಲ್ಲ ನನಗೆ ತುಂಬಾ ತಲೆನೋವು ಬರ್ತಾ ಇದೆ, ಬೇರೆ ಕಾಯಿಲೆಗಳಿದೆ, ಈಗ ಶುಗರ್ ಇದೆ, ಕಂಟ್ರೋಲ್ ಅಲ್ಲಿ ಇರಲ್ಲ, ಮತ್ತೆ ಜ್ವರ ಸಿಕ್ಕಾಬಟ್ಟೆ ಬರ್ತಾ ಇದೆ, ಊಟ ಮಾಡಕ್ ಆಗ್ತಾ ಇಲ್ಲ, ಮತ್ತೆ ಆರಾಮಾಗಿ ಕೂರಕ್ ಆಗ್ತಾ ಇಲ್ಲ ಅಂತ ಟೈಮಲ್ಲಿ ವೈದ್ಯರನ್ನ ನೋಡ್ಬಿಡೋದು ಬೆಟರು. ಆತರ ಎಲ್ಲ ಏನೂ ಇಲ್ಲ, ನಾನು ದಿನಚರಿ ಚೆನ್ನಾಗಿ ಮಾಡ್ತಾ ಇದೀನಿ, ನಾನು ಚೆನ್ನಾಗಿ ಊಟ ತಿಂಡಿ ಮಾಡ್ತಾ ಇದೀನಿ, ಯೂಶಲಿ ಐದರಿಂದ ಏಳು ದಿನ ಶೀತ ಇದ್ದೇ ಇರುತ್ತೆ, ಅದ್ರ ಪಾಡಿಗೆ ಅದು ಹೋಗುತ್ತೆ. ನಾವು ಮೆಡಿಸಿನ್ ಕೊಟ್ರು ಇರುತ್ತೆ, ಬಟ್ ಏನಂದ್ರೆ ಜಾಸ್ತಿ ಮುಂದಕ್ಕೆ ಹೋಗಕ್ ಬಿಡಲ್ಲ ಅಷ್ಟೇ.
ನೀವು ಹೇಳೋ ಪ್ರಕಾರವಾಗಿ ಮೇಡಮ್, ವೈದ್ಯರ ಹತ್ರ ಯಾವ ಸಂದರ್ಭದಲ್ಲಿ ಹೋಗಬೇಕು, ಯಾವ ರೀತಿಯಾದ ಒಂದು ತೀವ್ರತೆ ಜಾಸ್ತಿ ಆದಾಗ ಯಾವಾಗ ಹೋಗಬೇಕು ಅಂತ ಹೇಳ್ತಾರೆ?
ಈಗ ಕಫ ಅಂತ ಹೇಳಿದ್ನಲ್ಲ, ಬರೀ ನೀರ್ ತರನೋ ಸ್ವಲ್ಪ ಗಟ್ಟಿ ತರನೋ ಬರ್ತಾ ಇದ್ರೆ ತುಂಬಾ ಪ್ರಾಬ್ಲಮ್ ಇಲ್ಲ ಅದ್ರಲ್ಲಿ. ಬಟ್ ಅದು ಬಣ್ಣ ಚೇಂಜ್ ಆಗಿದೆ ಅಂದ್ರೆ ಅರ್ಶಿನ ಬಣ್ಣ ಆಯ್ತು, ಇನ್ನೊಂದ್ ಯಾವ್ದೋ ಬಣ್ಣ ಆಯ್ತು, ಅವಾಗ ಏನಂದ್ರೆ ಇನ್ಫೆಕ್ಷನ್ ಆಗಿದೆ ಅಂತ. ಮತ್ತೆ ಇನ್ನೊಂದ್ಸಲ ಮೂಗು ಅಕ್ಕಪಕ್ಕ ಕೆನ್ನೆ ಹಿಂದೆ ಆಗ್ಲಿ ಈ ಉಬ್ಬಿಂದ ಆಗ್ಲಿ ಎಲ್ಲ ಸೈನಸ್ ಅಂತ ಇರುತ್ತೆ, ಅಲ್ಲಿ ಇನ್ಫೆಕ್ಟ್ ಆಗ್ಬಿಟ್ರೆ ಏನಾಗುತ್ತೆ ಅಂದ್ರೆ ತುಂಬಾ ತಲೆನೋವು ಬರಕ್ ಶುರುವಾಗುತ್ತೆ. ಅದಕ್ಕೆ ನಿಮ್ಗೆ ಹೇಳಿದ್ದು, ಅಂದ್ರೆ ಆತರ ಎಲ್ಲ ತಲೆನೋವು ಬಂದಾಗ ನಮ್ ದಿನಚರಿ ಕೆಲ್ಸಗಳನ್ನ ಮಾಡಕ್ಕಾಗಲ್ಲ. ಈಗ ನಾವ್ ಒಂದ್ ಕೆಲ್ಸಕ್ಕೆ ಹೋಗೋದಾಗ್ಲಿ ಮನೇಲಾಗ್ಲಿ ಆತರ ಎಲ್ಲ ಮಾಡಕ್ಕಾಗಲ್ಲ. ಅದನ್ನು ಅಂದ್ರೆ ಮೈಲ್ಡ್ ಆಗಿದ್ರೆ ನಾವು ಸ್ಟೀಮ್ ಇನ್ಹಲೇಷನ್ ಮಾಡಿದಾಗೆಲ್ಲ ಕಫ ಆಚೆ ಬರುತ್ತೆ, ಸರಿ ಹೋಗ್ತೀವಿ. ಅದು ದಿನ ದಿನ ಜಾಸ್ತಿ ಆಗ್ತಾ ಇದೆ, ತಡ್ಕೊಳಕ್ ಆಗ್ತಾ ಇಲ್ಲ, ಕಣ್ಬಿಟ್ಟು ನೋಡಕ್ ಆಗ್ತಾ ಇಲ್ಲ, ಅಂದ್ರೆ ಏನಾದ್ರೂ ಕೇಳಿದ ತಕ್ಷಣ ಇದಾಗ್ತಾ ಇದೆ ಅಂದಾಗ ಅವಾಗ ತೋರ್ಸ್ಕೊಳೋದು ಬೆಟರ್ ಆಗುತ್ತೆ. ಅವಾಗ ಡಾಕ್ಟರ್ ಹಿಸ್ಟ್ರಿ ಕೇಳ್ಬಿಟ್ಟು ಏನಾಗಿದೆ ಅಂತ ಕೇಳಿ ಎಂಡೋಸ್ಕೋಪಿಕ್ ಎಲ್ಲ ಎಕ್ಸಾಮಿನೇಷನ್ ಮಾಡ್ತೀವಿ. ಎಂಡೋಸ್ಕೋಪಿಕ್ ಎಕ್ಸಾಮಿನೇಷನ್ ಅಂದ್ರೆ ಏನಿಲ್ಲ, ಪೆನ್ಗಿಂತ ಫೋರ್ ಎಂ ಎಂ ಇರುತ್ತೆ ಸ್ಕೋಪ್, ಅದನ್ನ ಹಾಕ್ಬಿಟ್ಟು ನೋಡಿ ಕಫ ಕಟ್ಟಿದ್ಯಾ ಅಥವಾ ಬೇರೆ ಏನಾದ್ರೂ ಆಗಿದ್ಯಾ ನೋಡ್ಬಿಟ್ಟು ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತೀವಿ.
ಇದ್ರ ಜೊತೆಗೆ ಮೇಡಮ್, ಕೆಲವರಿಗೆ ಬಿ ಪಿ ಇರುತ್ತೆ, ಶುಗರ್ ಇರುತ್ತೆ, ಅವರು ಯಾವ ರೀತಿಯಾದ ಮುಂಜಾಗ್ರತೆ ತಗೋಬೇಕು, ಅದಾಗಿಲ್ಲ ಅಂದಾಗ ಯಾವ ರೀತಿ ಡಾಕ್ಟರ್ ಹತ್ರ ಹೋಗಬೇಕು ಅಂತ?
ಅವ್ರು ಫಸ್ಟ್ ಬಿ ಪಿ ಶುಗರ್ ಎಲ್ಲ ಮೈಂಟೆನೆನ್ಸ್ ಅಂದ್ರೆ ಕರೆಕ್ಟ್ ಮೈಂಟೆನೆನ್ಸ್ ಅಲ್ಲಿ ಇರ್ಬೇಕು ಅವ್ರಿಗೆ. ಶುಗರ್ ಆದವ್ರಿಗೆ ಈ ತರ ಆದಾಗ ನಾನು ಅವಾಗ್ಲೇ ಹೇಳ್ದೆ ಬಣ್ಣ ಚೇಂಜ್ ಆದ್ರೆ ಕಫ ಅಂತೆಲ್ಲ, ಅವ್ರು ಅದನ್ನ ನೆಗ್ಲೆಕ್ಟ್ ಮಾಡಬಾರ್ದು ಆಕ್ಚುಲಿ. ಏನಕ್ಕೆ ಅಂದ್ರೆ ಶುಗರ್ ಇರೋರ್ಗೆ ಏನಂದ್ರೆ ಇಮ್ಯುನೋ ಕಾಂಪ್ರಮೈಸ್ಡ್ ಅಂತೀವಿ, ಅಂದ್ರೆ ಅವ್ರಿಗೆ ಅಷ್ಟು ಬೇರೆಯವ್ರಷ್ಟು ಶಕ್ತಿ ಇರಲ್ಲ ಅದ್ರಲ್ಲಿ ಹೋರಾಡೋದಕ್ಕೆ. ಅಂದ್ರೆ ಹೋರಾಡೋದಕ್ಕೆ ಅಂದ್ರೆ ಅವರಲ್ಲ, ಹೊಡೆದಾಟ ಅಲ್ಲ, ನಮ್ ಒಳಗಡೆ ಸೆಲ್ಸ್ ಇರುತ್ತೆ ಆಕ್ಚುಲಿ ದೇಹದಲ್ಲಿ, ಅದನ್ನ ಓಡ್ಸೋದಕ್ಕೆ ಅವ್ರ ಹತ್ರ ಅಷ್ಟು ಶಕ್ತಿ ಇರಲ್ಲ.
ನಮ್ಮ ದೇಹದಲ್ಲಿ
ಸೊ ಅದು ಇನ್ನ ಜಾಸ್ತಿ ಮುಂದಕ್ಕೆ ಹೋಗೋ ಚಾನ್ಸ್ ಇರುತ್ತೆ. ಈಗ ಮೂಗಿದ್ಯಲ್ಲ, ಅದೆಲ್ಲ ಇಂಪಾರ್ಟೆಂಟ್ ಸ್ಟ್ರಕ್ಚರ್ಸ್ ಮಧ್ಯೆ ಇರೋದು, ಅಂದ್ರೆ ಕಣ್ಣಾಗ್ಲಿ ಬ್ರೈನ್ ಆಗ್ಲಿ ಎಲ್ಲ ಮಿಲಿಮೀಟರ್ಸ್ ಹಂತದಲ್ಲಿರುತ್ತೆ. ಆ ಬೋನ್ ಎಲ್ಲ ಕರಗ್ಬಿಟ್ರೆ ಎಲ್ಲಾ ಕಡೆಗೆ ಇನ್ಫೆಕ್ಷನ್ ಹೋಗ್ಬಿಡುತ್ತೆ. ಅದು
ಈ ರೀತಿಯಾದ ಸಮಸ್ಯೆಗಳನ್ನು ನೆಗ್ಲೆಕ್ಟ್ ಮಾಡ್ತಾ ಹೋದರೆ ಮುಂದೆ ಏನಾಗ್ಬೋದು ಅಂತ ಹೇಳ್ತೀರಿ ಮೇಡಮ್?
ಆವಾಗ್ಲೇ ಹೇಳ್ದಂಗೆ ಸೈನಸೈಟಿಸ್ ಕ್ರಾನಿಕ್ ಆಗೋ ಚಾನ್ಸಸ್ ಇರುತ್ತೆ. ತುಂಬಾ ದಿನ ಬಿಟ್ಬಿಟ್ರೆ ಕೆಲವೊಂದು ಮೆಡಿಸಿನ್ ಅಲ್ಲೇ ಹೋಗೋ ಅಂತದ್ದು ಸರ್ಜಿಕಲ್ ಹೋಗ್ಬಿಡುತ್ತೆ. ಸರ್ಜಿಕಲ್ ಅಂದ್ರೆ ಶಸ್ತ್ರಚಿಕಿತ್ಸೆ ಬೇಕಾಗ್ಬಿಡುತ್ತೆ.
ಹೌದು ಹೌದು. ಹ್ಞೂ.
ಅಂದ್ರೆ ಇಂತಿಂತದಕ್ಕೆ ಇಂತಿಂತದೇ ಅಂತ ಇರುತ್ತೆ, ಬಟ್ ನಾವು ತುಂಬಾ ದಿನ ಬಿಟ್ರೆ ಅದು ಅವಾಗ ಹೋಗೋದಕ್ಕೂ ತುಂಬಾ ದಿನ ಆಗೋಗ್ಬಿಡುತ್ತೆ. ಸೊ ಅದನ್ನ ತೋರ್ಸ್ಕೊಳೋದು ಒಳ್ಳೇದಾಗುತ್ತೆ. ಮತ್ತೆ ದಿನನಿತ್ಯ ನಮ್ದು ಏನ್ ಕ್ವಾಲಿಟಿ ಆಫ್ ಲೈಫ್ ಅಂತೀವಿ ಅದು ಕಾಂಪ್ರಮೈಸ್ ಆಗತ್ತೆ. ನಾವು ನಮ್ ಹಂಡ್ರೆಡ್ ಪರ್ಸೆಂಟ್ ಕೊಡ್ಲಿಕ್ಕೆ ಆಗಲ್ಲ. ಅವಾಗ ಏನಂದ್ರೆ ಯಾವಾಗ್ಲೂ ಏನೋ ಅನ್ಕೊಂಡ್ ಕೆಲಸ ಮಾಡ್ತಾ ಇರ್ತೀವಿ, ಇಲ್ಲ ನನ್ಗೆ ಏನೋ ಆಗ್ತಾ ಇದೆ ಅನ್ಸ್ತಾ ಇರುತ್ತೆ.
ಏನಕ್ಕೆ ಆಗ್ತಾ ಇದೆ ಅಂತ ಗಮನ ಕೊಟ್ಟಿರಲ್ಲ. ಅದಕ್ಕೆ ಈ ಸಣ್ಣ ಮಗು ಹಾಲು ಕುಡಿತಾ ಇಲ್ಲ ಅಥವಾ ಮಕ್ಕಳು ಊಟ ತಿಂಡಿ ಮಾಡ್ತಾ ಇಲ್ಲ, ಖುಷಿಯಾಗಿ ಸ್ಕೂಲಿಗೆ ಹೋಗ್ತಾ ಇಲ್ಲ, ಮಧ್ಯವಯಸ್ಕರಲ್ಲಿ ಅಂದ್ರೆ ಈಗ ಸೈನಸೈಟಿಸ್ ಆದಾಗ್ಲೂ ಕಿವಿ ದಬ್ಬಾಕೊಂಡಂಗಾಗತ್ತೆ, ಮತ್ತೆ ಕೆಲಸ ಮಾಡಕ್ ಆಗ್ತಾ ಇಲ್ಲ. ವಯಸ್ಕರಲ್ಲಿನೂ ಅಷ್ಟೇ ಕಿವಿ ಕೇಳಂಗ್ ಆಗ್ತಾ ಇಲ್ಲ, ತಲೆನೋವು ಬರ್ತಾ ಇದೆ, ಶುಗರ್ ಬಿ ಪಿ ಎಲ್ಲ ಇದೆ ಅಂದ್ರೆ ಅವರು ಬೆಟರ್ ಒಂದ್ ಎರಡು ದಿನ ನೋಡಿ ಸರಿ ಹೋಗ್ತಾ ಇಲ್ಲ, ಜಾಸ್ತಿ ಆಗ್ತದೆ ಅಂದ್ರೆ ಅವಾಗ ವೈದ್ಯನ ಕಾಣೋದು ಮುಖ್ಯ ಆಗತ್ತೆ.
ತಾವು ಅವಾಗಲೇ ಹೇಳಿದ್ರಿ ಕಿವಿನ ಕಾಪಾಡ್ಕೊಳ್ಳೋದು ಅಂತ, ಯಾವ ರೀತಿ ಕಾಪಾಡ್ಕೊಳ್ಬೇಕು ಅಂತ ಈಗಿನ ಒಂದು ಇದರಲ್ಲಿ?
ನಾನು ಅವಾಗ್ಲೇ ಹೇಳ್ದಂಗೆ ಲೌಡ್ ನಾಯ್ಸ್ನ ಜಾಸ್ತಿ ಕೇಳಕ್ ಹೋಗ್ಬಾರ್ದು. ನಾವೀಗ ಏನ್ ತುಂಬಾ ಹೊತ್ತು ಹೆಡ್ಫೋನ್ಸ್ ಹಾಕೋತೀವೋ ಅದು ನ್ಯೂ ಫ್ಯಾನ್ಸಿ ಆಗೋಗ್ಬಿಟ್ಟಿದೆ.
ಹೌದು.
ನಾವು ಕಿವಿ ಕೇಳ್ತಲ್ಲ ಮಿಷಿನ್ ಹಾಕೋತೀರಾ ಅಂದ್ರೆ ಮಿಷಿನ್ ಹಾಕೊಳಕ್ ರೆಡಿ ಇರಲ್ಲ, ಬಟ್ ಅದನ್ನ ಬ್ಲೂಟೂತ್ ಹಾಕೊಂಡು ಓಡಾಡ್ತೀವಿ ತುಂಬಾ.
ಹ್ಮ್
ಅದು ತುಂಬಾ ಹೊತ್ತುನು ಅದನ್ನೆಲ್ಲ ಹಾಕೊಂಡ್ ಕೇಳೋದು ಒಳ್ಳೇದಲ್ಲ. ಅಂದ್ರೆ ಕೆಲ್ಸ ಇದ್ದಾಗ ಕೇಳ್ಬೋದು ಅಥವಾ ಲೌಡ್ ಸ್ಪೀಕರ್ ಹಾಕೊಂಡು ಯೂಸ್ ಮಾಡ್ಬೋದು. ಮತ್ತೆ ಒಂದೇ ಸಲ ಜೋರಾಗಿ ಕೇಳ್ಬಿಟ್ಟಾಗ, ಈಗ ದೀಪಾವಳಿ ಹಬ್ಬದಲ್ಲೂ ಕೆಲವೊಂದ್ಸಲ ಎಲ್ಲ ಜೋರಾಗಿ ಪಟಾಕಿ ಹೊಡೆದಾಗ ಕೇಳ್ದಾಗ್ಲೂ ಕೆಲವ್ರು ಕಿವಿ ಕಳ್ಕೊಂಡಿರ್ತಾರೆ. ಮತ್ತೆ ಸೊ ಅದಕ್ಕೆ ಅಂತದನ್ನೆಲ್ಲ ಅವಾಯ್ಡ್ ಮಾಡ್ಬೇಕು. ಆಮೇಲೆ ಯಾರಿಗಾದ್ರೂ ಕಿವಿ ಸೋರ್ತಾ ಇತ್ತು ಅಂತಂದ್ರೆ, ಯಾವಾಗಲೋ ಒಂದ್ಸಲ ಸೋರಿತ್ತಂತಂದ್ರೆ ತಲೆ ಸ್ನಾನ ಮಾಡ್ಬೇಕಾರೆಲ್ಲ ಏನ್ ಮಾಡ್ಬೇಕಂದ್ರೆ ಹತ್ತಿಗೆ ಕೊಬ್ಬರಿ ಎಣ್ಣೆ ಅಥವಾ ವ್ಯಾಸ್ಲಿನ್ಸ್ ಅವ್ರ ಕಿವಿಗೆ ಇಟ್ಕೊಳೋದ್ರಿಂದ ನೀರು ಹೋಗಲ್ಲ. ಅಥವಾ ಅವ್ರು ಸ್ವಿಮ್ಮಿಂಗ್ ಹೋಗ್ತಾ ಇದಾರೆ ಅಂದ್ರೆ ಇಯರ್ ಪ್ಲಗ್ ಅಂತ ಸಿಗತ್ತೆ, ಸೊ ಅದ್ ಹಾಕೋದ್ರಿಂದೆಲ್ಲ ಕಿವಿಗೆ ನೀರು ಹೋಗಲ್ಲ. ಅಷ್ಟು ನಾವ್ ನೋಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಜೊತೆಗೆ ಮೇಡಮ್, ಆಹಾರ ಹಾಗೂ ದೈನಂದಿನ ಚಟುವಟಿಕೆ ಯಾವ ರೀತಿ ಇರಬೇಕು ಅಂತ ಹೇಳ್ತೀರಾ? ಯಾವ ಆಹಾರವನ್ನು ತಗೋಬಹುದು ಅಂತ ಹೇಳ್ತೀರಾ?
ಪೌಷ್ಟಿಕಾಂಶದ ಆಹಾರ ತಗೋಬೇಕು ನಾವ್ ಯಾವಾಗ್ಲೂ. ಏನಕ್ಕೆ ಅಂದ್ರೆ ಎಲ್ಲದನ್ನು ಮೇಂಟೈನ್ ಮಾಡಕ್ಕೆ, ಈಗ ಕಿವಿನ ಒಳ ಕಿವಿ ಅಂತಂತೀವಲ್ಲ, ಆಡೋ ಭಾಷೆನಲ್ಲಿ ನರ ಅಂತೀವಿ, ನರ ಅಲ್ಲ ಅದು ತಲೆ ಒಳಗಿರುತ್ತಲ್ಲ ಇನ್ನರ್ ಇಯರ್, ಒಳ ಕಿವಿ ಅಂತೀವಿ. ಅದನ್ನೆಲ್ಲ ಮೇಂಟೈನ್ ಮಾಡಕ್ ಒಳ್ಳೆ ಪೌಷ್ಟಿಕಾಂಶ ಆಹಾರ ಬೇಕು. ಈಗ ಏನ್ ಹೇಳ್ತೀವಿ, ಗ್ರೀನ್ ಲೀಫಿ ವೆಜಿಟೇಬಲ್, ಸೊಪ್ಪು, ಹಣ್ಣು, ಅದನ್ನೆಲ್ಲ ಚೆನ್ನಾಗಿ ತಗೋಬೇಕು. ಸೊ ಅವಾಗ ಹಂಗೆ ನಾವು ಕಿವಿನ ಮೇಂಟೈನ್ ಮಾಡ್ಕೋಬಹುದು. ಈ ತರ ಎಲ್ಲ ಇದ್ದಾಗ ಏನಂದ್ರೆ ನಮ್ ಹಾಳಾಗೋ ಚಾನ್ಸಸ್ ಅಥವಾ ಅದಕ್ಕೆ ಕಾಯಿಲೆ ಬರೋದಕ್ಕೆ ಚಾನ್ಸಸ್ ಕಮ್ಮಿ. ಬಂದಾಗ್ಲೂ ಕೂಡ ತಕ್ಷಣ ತೋರ್ಸ್ಕೊಳೋದ್ರಿಂದ, ಸೋರೋದ್ ಒಂದ್ಸಲ ಆದ್ರೂನು ತೋರ್ಸ್ಕೊಳೋದ್ರಿಂದ ವಾಸಿಯಾಗೋ ಚಾನ್ಸ್ ಇರುತ್ತೆ. ಪದೇ ಪದೇ ಸೋರಿ ಏನಾದ್ರೂ ರಂಧ್ರದಲ್ಲಿ ಅಂದ್ರೆ ಏನ್ ಟಿಂಪ್ಯಾನಿಕ್ ಮೆಂಬ್ರೇನ್ ಕೀವು ಬರಕ್ ಶುರು ಆದ್ರೆ ಅದ್ ರಂಧ್ರ ಆದ್ರೆ ಅವಾಗ ಆಪರೇಷನ್ ಬೇಕಾಗತ್ತೆ.
ಕಿವಿ ಒಳಗಡೆ
ಮತ್ತೆ ಅದು ಒಂದೇ ಅಲ್ಲ, ಸುತ್ತ ಮೂಳೆ ಇದೆ ಅಂತೆಲ್ಲ ಹೇಳಿದ್ನಲ್ಲ, ಅದು ಕೊರಿತಾ ಹೋದ್ರೆ ಅದು ಮೆದ್ಲಿಗೂ ಹೋಗೋ ಚಾನ್ಸ್ ಇರುತ್ತೆ. ಇದೆಲ್ಲ ಏನಂದ್ರೆ ತುಂಬಾ ದಿನ ಬಿಟ್ಟಾಗ ಆಗಂತ ಸಮಸ್ಯೆಗಳು ಆಕ್ಚುಲಿ. ನಾವು ತಕ್ಷಣನೇ ಈ ತರ ಎಲ್ಲ ಸೋರ್ದಾಗೆಲ್ಲ ಅಂದ್ರೆ ಮನೇಲೆಲ್ಲ ಏನು ಮಾಡಕ್ ಹೋಗ್ಬಾರ್ದು, ಅವಾಗೆಲ್ಲ ತೋರ್ಸ್ಕೊಂಡ್ಬಿಡ್ಬೇಕು. ನೋವು ಬರುತ್ತೆ ಅಂತ ಹೇಳಿದ್ನಲ್ಲ, ಅವಾಗ ಬೇಕಾದ್ರೆ ಪ್ಯಾರಾಸಿಟಮಾಲ್ ತಗೊಂಡ್ ನೋಡಿ ಕಡಿಮೆ ಆಗ್ಲಿಲ್ಲ ಅಂತಂದ್ರೆ ಅವಾಗ ತೋರ್ಸ್ಕೊಬೋದು. ಶೀತ ಆದಾಗ ದಬ್ಬಾಕೊಳೋದಾಗ್ಲಿ ನೋವೋದಾಗ್ಲಿ ಮನೇಲಿ ಯಾರಾದ್ರೂ ಹಿರಿಯರಿದ್ರೆ ಹೇಳ್ತಾರೆ ಈ ತರ ಎಲ್ಲ ಹಿಂಗ್ ತಗೊಂಡ್ರೆ ಹೊರಟೋಗುತ್ತೆ ಅಂತ. ಮತ್ತೆ ಇನ್ನೊಂದು, ಕಿವಿಗೇನು ಹಾಕಕ್ ಹೋಗ್ಬಾರ್ದು, ಎಣ್ಣೆ ಹಾಕೋದು ಅದೆಲ್ಲ ಅಭ್ಯಾಸ ಇರುತ್ತೆ ಮನೇಲಿ, ಬಟ್ ಕಿವಿಗೆ ಹೊರಗಡೆಯಿಂದ ಏನೋ ಹಾಕ್ಬಾರ್ದು. ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿರೋದು ಸ್ಟೆರಿಲೈಸ್ಡ್ ಇರುತ್ತೆ ಅದೆಲ್ಲ. ನಾವು ಮನೇಲಿರೋದು ಏನೇ ಆದ್ರೂ ಸ್ಟೆರಿಲೈಸ್ಡ್ ಇರಲ್ಲ, ಅದರಿಂದನೂ ಇನ್ಫೆಕ್ಷನ್ ನ ಒಳಗಡೆ ಹಾಕ್ತಾ ಇರ್ತೀವಿ. ಮತ್ತೆ ತೂತ ಏನಾದ್ರೂ ಇದ್ರೆ ಫುಲ್ ಒಳಗೆ ಹೋಗ್ಬಿಡುತ್ತೆ. ಸೊ ಅದನ್ನೆಲ್ಲ ಮಾಡಕ್ ಹೋಗ್ಬಾರ್ದು.
ಕಿವಿ ಹಾಗೂ ಮೂಗಿನ ಜೊತೆಗೆ ಗಂಟಲಿನ ಬಗ್ಗೆ ಮಾತಾಡೋದಾದರೆ ಗಂಟಲಿನ ಸಮಸ್ಯೆಗಳೇನು, ಯಾವ ರೀತಿ ಇರಬೇಕು, ಆ ಕುರಿತಾಗಿ ಹೇಳೋದಾದರೆ ಏನು ಮೇಡಮ್?
ಗಂಟ್ಲು ಈಗ ನಾನು ಮಾತಾಡ್ತಾ ಇದ್ದೀನಿ ಅಂತಂದ್ರೆ ವಾಯ್ಸ್ ಬಾಕ್ಸ್ ಆಕ್ಚುಲಿ, ಅಂದ್ರೆ ಅದರಿಂದನೇ ನಾವು ಮಾತಾಡಕ್ಕಾಗದು. ಏನು ವೋಕಲ್ ಆ ಆ ಸೊ ಅವಾಗ ಏನಾಗುತ್ತೆ ಅಂದ್ರೆ ಸಿಂಗರ್ಸ್ ನಾಡಿಯೋಲ್ ಅಥವಾ ಟೀಚರ್ಸ್ ನಾಡಿಯೋಲ್ ಅಂತ ಅಂತೀವಿ.
ಕೆಲವರು ಹೆಚ್ಚು ಏರ್ ಧ್ವನಿಯಲ್ಲಿ ಮಾತಾಡ್ತಾರೆ, ಮಾತಾಡೋ ಸ್ಟಾರ್ಟಿಂಗೇ ಅಷ್ಟು ಆ ಥರ ಮಾತಾಡ್ತಾರೆ.
ಏನಂದ್ರೆ ಜೋರಾಗೆ ಇದ್ ಮಾಡೋದ್ರಿಂದ ಅಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳು ಬರೋ ಚಾನ್ಸ್ ಇರುತ್ತೆ ಇದ್ ಬರಕ್ಕೆ. ಅಂದ್ರೆ ಏನಂದ್ರೆ ಅದಕ್ಕೂ ವಾಯ್ಸ್ ಹೈಜೀನ್ ಅಂತೀವಿ. ಅಂದ್ರೆ ನಾವು ಕರೆಕ್ಟ್ ಆಗಿ ಈಗ ಜಾಸ್ತಿ ಕೆಲಸ ಮಾಡ್ಬಿಟ್ರೆ ಒಂದ್ಸಲ ಸೊಂಟ ಮುರ್ಕೊಂಡ್ವಿ ಅನ್ನಂಗಾಗುತ್ತೆ ನೋಡಿ, ಸೊಂಟ ನೋವಾಗಕ್ ಶುರು ಆಗುತ್ತೆ. ಹಂಗೆ ಅದಕ್ಕೂ ಅದ್ರದೇ ಆದ ಒಂದ್ ಇದಿರುತ್ತೆ. ತುಂಬಾ ಜೋರಾಗಿ ಏನೇನೋ ಈಗ ಮಕ್ಳಿದ್ರೆ ಕಿರ್ಚೋದು ಅಥವಾ ಎಲ್ಲೋ ಕೆಲಸ ಮಾಡೋ ಕಡೆ ಜೋರಾಗಿ ಮಾತಾಡೋದು ಅದೆಲ್ಲ ಮಾಡಬಾರ್ದು. ಅಂದ್ರೆ ನಮಗೆ ಸ್ಟ್ರೈನ್ ಆಗ ನಮ್ದು ಕೆಪಾಸಿಟಿ ಅದು ಒಬ್ಬೊಬ್ರು ವಾಯ್ಸ್ದು. ಈಗ ನಿಮ್ ವಾಯ್ಸ್ಗೂ ನಮ್ ವಾಯ್ಸ್ಗೂ ಡಿಫ್ರೆನ್ಸ್ ಇರುತ್ತೆ, ಇನ್ನೊಬ್ರಿಗೂ ಡಿಫ್ರೆನ್ಸ್ ಇರುತ್ತೆ. ಅವ್ರದ್ದು ರೇಂಜ್ ಏನಿರುತ್ತೆ ಅದಕ್ಕೆ ನೋಡಿ ನಾವು ಇಲ್ಲೂ ಮೈಕ್ ಯೂಸ್ ಮಾಡ್ತಾ ಇದೀವಿ, ಏನಕ್ಕೆ ಅಂದ್ರೆ ಆಂಪ್ಲಿಫೈ ಮಾಡಕ್ಕೆ ಸೌಂಡ್ ನ. ಸೊ ಕೆಲಸ ಮಾಡೋ ಕಡೆ ಇಲ್ಲಾಂದ್ರೆ ಮೈಕ್ ಯೂಸ್ ಮಾಡ್ಬೇಕು, ಇಲ್ಲಾಂದ್ರೆ ಜೋರಾಗೆ ಮಾತಾಡಕ್ ಹೋಗ್ಬಾರ್ದು. ಅದ್ ಮಾತಾಡೋದ್ರಿಂದನೂ ಪ್ರಾಬ್ಲಮ್ ಆಗುತ್ತೆ. ನಾನು ಅವಾಗ್ಲೇ ಹೇಳ್ದಂಗೆ ಶೀತ ಆದಾಗ್ಲೂ ವಾಯ್ಸ್ ಚೇಂಜ್ ಆಗೋ ಚಾನ್ಸ್ ಇರುತ್ತೆ. ಸೊ ಇದು ಸ್ಟೀಮ್ ಇನ್ಹೇಲ್ ಮಾಡೋದ್ರಿಂದ, ಗಾರ್ಗಲ್ ಮಾಡೋದ್ರಿಂದ ಮೂರ್ನಾಲ್ಕು ದಿನದಲ್ಲಿ ಹೊರಟೋಗತ್ತೆ. ಅದೇನಾದ್ರೂ ಇನ್ನ ಹೋಗ್ತಾ ಇಲ್ಲ ಅಂತ ಅಂದಾಗ ಅವಾಗ ವೈದ್ಯರನ್ನ ಕಾಣ್ಬೇಕಾಗತ್ತೆ. ಇನ್ನೊಂದೇನಂದ್ರೆ ನಾವು ತುಂಬಾ ಸ್ಪೈಸಿ ಡಯಟ್ ತಿಂತಾ ಇದೀವಿ, ತುಂಬಾ ಆಯಿಲಿ ಡಯಟ್ ತಿಂತಾ ಇದೀವಿ, ಇವಾಗ ರಿಫ್ಲಕ್ಸ್ ಅಂತೀವಿ, ಲೆರಿಂಗೋಫೆರಿಂಜಲ್ ರಿಫ್ಲಕ್ಸ್ ಡಿಸೀಸ್ ಅಂತ. ಹೊಟ್ಟೆಲಿರೋದೆಲ್ಲ ಗಂಟ್ಲಿಗೆ ಬಂದಂಗೆ ಆಗ್ತಾ ಇರುತ್ತೆ. ಆಕ್ಚುಲಿ ನಮ್ದೇನು ಈಸೋಫೇಜಸ್ ಅಂದ್ರೆ ಅನ್ನನಾಳದ ಎಂಟ್ರಿ ಇರುತ್ತಲ್ಲ, ವಾಯ್ಸ್ ಬಾಕ್ಸ್ ಪಕ್ಕನೇ ಇರುತ್ತೆ. ಅದು ಸ್ವಲ್ಪ ಮೇಲ್ ಬಂದಾಗ ಹೊಟ್ಟೆಲಿರೋದೆಲ್ಲ ಆಸಿಡ್ ಆಗಿರುತ್ತೆ. ಇದು ಯೂಶಲ್ ತಡ್ಕೊಳೋದಲ್ಲ, ಹೊಟ್ಟೆ ತಡ್ಕೊಳತ್ತೆ, ಗಂಟ್ಲು ತಡ್ಕೊಳಲ್ಲ.
ಗಂಟ್ಲು ತಡ್ಕೊಳ್ಳೋದು.
ಸೊ ಅವಾಗ ಇದನ್ನು ಅಫೆಕ್ಟ್ ಆಗೋ ಚಾನ್ಸ್ ಇರುತ್ತೆ. ಅವ್ರಿಗೂ ಸ್ವಲ್ಪ ವಾಯ್ಸ್ ಸ್ವಲ್ಪ ಚೇಂಜ್ ಆಗೋದು ಅದೆಲ್ಲ ಚಾನ್ಸಸ್ ಇರುತ್ತೆ. ಮತ್ತೆ ಬೇರೆ ಥೈರಾಯ್ಡ್ ಕಾಯಿಲೆ, ಬೇರೆ ಕಾಯಿಲೆ ಇದ್ದವ್ರಿಗೂ ಕೂಡ ಈ ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ. ವಾಯ್ಸ್ ಮಾತಾಡೋದು ಒಂದೇ ಅಲ್ಲ, ಅದ್ರೊಳಗಿಂದಾನೇ ಗಾಳಿ ಕೂಡ ಶ್ವಾಸಕೋಶಕ್ಕೆ ಹೋಗೋದು. ಅಲ್ಲೇನಾದ್ರು ಪ್ರಾಬ್ಲಮ್ ಆದಾಗ ಎಷ್ಟೊಂದ್ಸಲ ಉಸಿರಾಡಕ್ಕೆ ಕಷ್ಟನೂ ಆಗ್ಬೋದು.
ಈ ಉಸಿರಾಡೋದಕ್ಕೆ ಕಷ್ಟ ಅಂತ ಹೇಳಿದ್ರಿ, ಯಾರಲ್ಲಿ ಈ ಸಮಸ್ಯೆನ ನಾವು ಕಾಣ್ತಾ ಹೋಗ್ಬೋದು ಅಂತ ಹೇಳ್ತೀರಿ?
ಎಸ್ಪೆಷಲಿ ಸ್ಮೋಕರ್ಸ್ ಎಲ್ಲ ಇರ್ತಾರಲ್ವಾ, ಏನಾದ್ರೂ ಕ್ಯಾನ್ಸರ್ ಆಗ್ತಾ ಇದ್ರೆ ಇನಿಷಿಯಲಿನೇ ನಮ್ ದೇಹನ ಅಬ್ಸರ್ವ್ ಮಾಡ್ತಾ ಹೋದ್ರೆ ಕೆಲವೊಂದು ಸಿಂಪ್ಟಮ್ಸ್ ಹೋಗ್ತಾ ಇಲ್ಲ, ಐದರಿಂದ ಏಳು ದಿನ ಆದ್ರೂ ಹೋಗ್ತಾ ಇಲ್ಲ ಅಂದ್ರೆ ಧ್ವನಿ ಚೇಂಜ್ ಆಗಿದೆ, ಹೋರ್ಸ್ನೆಸ್ ಆಫ್ ವಾಯ್ಸ್ ಅಂತೀವಿ. ಈಗ ಸಿಗರೇಟ್ ಸೇದವ್ರಿಗೆ, ಬೇರೆಯವ್ರಿಗೆ, ಅಥವಾ ಮೆಜಾರಿಟಿ ಆ ಸಿಗರೇಟ್ ಸೇದೋದು, ಕುಡಿಯೋದು ಮತ್ತೆ ಆ ಚಟಗಳಿರುತ್ತಲ್ಲ ಅವ್ರಿಗೆ ಆಗ ಅಂಥದ್ದು ಜಾಸ್ತಿ. ಅವಾಗ ಉಸಿರಾಡಕ್ ಕಷ್ಟ ಆಗ್ತಿರುತ್ತೆ, ಅದು ಕೊನೆಗಾಗತ್ತೆ, ಧ್ವನಿ ಚೇಂಜ್ ಆಗತ್ತೆ ಫಸ್ಟ್. ಈ ಟೀಚರ್ಸ್ ಸಿಂಗರ್ಸ್ ನಾಡಿಯಲ್ ಅನ್ನೋದು ಇದು ಒಂಥರ, ಅವ್ರು ಜಾಸ್ತಿ ಮಾತಾಡಿ ಮಾತಾಡಿ ಇವ್ರು ಸೇರ್ತಾರಲ್ವಾ, ಅದು ಶ್ವಾಸಕೋಶಕ್ಕೆ ಹೋಗುತ್ತಲ್ಲ, ಅದು ವೋಕಲ್ ಕಾರ್ಡ್ ಮುಖಾಂತರನೇ ಹೋಗ್ಬೇಕಲ್ವಾ, ಸೊ ಅಲ್ಲಲ್ಲೇ ಕ್ಯಾನ್ಸರ್ ಆಗೋ ಚಾನ್ಸ್ ಕೂಡ ಇರುತ್ತೆ. ಸೊ ಅದಕ್ಕೆ ಧ್ವನಿ ಚೇಂಜ್ ಆಗಿದ ತಕ್ಷಣ ತೋರಿಸ್ಕೊಂಡ್ರೆ ಅದ್ರದ್ದೆಲ್ಲ ಕಂಪ್ಲೀಟ್ ಟ್ರೀಟ್ಮೆಂಟ್ ಆಗತ್ತೆ. ಅವಾಗ ನೆಗ್ಲೆಕ್ಟ್ ಮಾಡಬಾರ್ದು. ಹಂಗಂತ ಸಿಗರೇಟ್ ಸೇದ್ಲಿ ಅಂತ ಹೇಳ್ತಲ್ಲ ನಾನು, ಆ ಸೇದವರು ಗಮನ ಕೊಡ್ಲಿ ಅಂತ ಹೇಳ್ತಾ ಇದ್ದೀನಿ.
ಗಮನದಲ್ಲಿ ಇಟ್ಕೋಬೇಕು. ಇದ್ರ ಜೊತೆಗೆ ಮೇಡಮ್, ಟಾನ್ಸಲ್ ಕುರಿತು, ಟಾನ್ಸಲ್ ಅಂದ್ರೆ ಏನು, ಯಾಕೆ, ಆ ಕುರಿತಾಗಿ ತಾವೇನು ಹೇಳ್ತೀರಿ?
ಟಾನ್ಸಿಲ್ ಅನ್ನೋದು ಎಲ್ಲರೂ ಕೇಳಿರ್ತಾರೆ ಯೂಶಲಿ, ಮಕ್ಕಳಿಗೆ ಪದೇ ಪದೇ ಆಗೋ ಚಾನ್ಸಸ್ ಇರುತ್ತೆ.
ಹೌದು,
ಏನಂದ್ರೆ ಕಫ ಅಲ್ಲಿ ಕೊರತೆ ಅಥವಾ ಇದು ಫಸ್ಟ್ ಬಂದಿದ್ಯೋ ಅದು ಫಸ್ಟ್ ಬಂದಿದ್ಯೋ ಹೇಳೋದ್ ಕಷ್ಟ ಆಗತ್ತೆ. ಎಲ್ಲ ಇಂಟರ್ ಕನೆಕ್ಟೆಡ್. ಕಿವಿ ಮೂಗು ಗಂಟ್ಲು ಹೆಂಗೆ ಅಂದ್ರೆ ಒಂದ್ ಅಫೆಕ್ಟ್ ಆದ್ರೆ ಇನ್ನೊಂದು ಅಫೆಕ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಒಂದೊಂದ್ಸಲ ಅವಾಗಲೇ ಸೈನೋಸೈಟಿಸ್ ಅನ್ನಲ್ಲ, ಮೂಗ್ ಮುಂದೆಯಿಂದ ಕಫ ಹೆಂಗ್ ಬರುತ್ತೋ ಹಿಂದೆಯಿಂದನೂ ಕಫ ಹಂಗೆ ಬರುತ್ತೆ. ಗಂಟ್ಲಿಗೆ ಹೋದಾಗ ಗಂಟ್ಲು ನೋವು ಬರೋ ಚಾನ್ಸ್ ಇರುತ್ತೆ. ಸೊ ಅವಾಗ ಏನಂದ್ರೆ ಫಸ್ಟ್ ನಮ್ಮ ಮನೆಯಲ್ಲೇ ಏನಂದ್ರೆ ಉಪ್ಪು ನೀರಲ್ಲಿ ಗಾರ್ಗಲ್ಸ್ ಮಾಡಕ್ ಟ್ರೈ ಮಾಡೋದು ಅದೆಲ್ಲ ಮಾಡ್ಬೋದು. ಮತ್ತೆ ಜ್ವರ ಬಂದಾಗ ಕೆಳಗ್ ಹೋಗಲ್ಲ ಅಂತ, ಕೆಳಗ್ ಹೋಗಲ್ಲ ಅಂದ್ರೆ ನಿಮೋನಿಯಾ ಆಗಲ್ಲ, ಇದಾಗಲ್ಲ ಅಂತ ಅಂದ್ಬಿಟ್ಟು ಗಾರ್ಗಲ್ಸ್ ಮಾಡೋದ್ರಿಂದ ನಾವು ಗಂಟ್ಲು ನೋವನ್ನ ಪ್ರಿವೆಂಟ್ ಮಾಡ್ಬೋದು.
ಮಾಡ್ಬೋದು.
ಸೊ ಕಡಿಮೆನೇ ಇದೆ ಹೋಗ್ತಾ ಇದೆ ಅಂದ್ರೆ ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಬೆಚ್ಚಗಿರೋ ನೀರೇ ಕುಡಿದು, ತುಂಬಾ ಖಾರ ಎಣ್ಣೆ ಪದಾರ್ಥ ತಿಂದಲೆ ಅದೆಲ್ಲ ಮಾಡ್ಕೊಂಡ್ರೆ ಹೋಗೋ ಚಾನ್ಸಸ್ ಇರುತ್ತೆ. ಇಲ್ಲ ತುಂಬಾ ಜ್ವರ ಜಾಸ್ತಿ ಆಗ್ತಾ ಇದೆ ಅಂದ್ರೆ ವೈದ್ಯರನ್ನ ಯಾವಾಗ ಭೇಟಿ ಮಾಡ್ಬೇಕು ಅಂತ ಹೇಳ್ತಾ ಇರೋದು.
ಒಟ್ಟಲ್ಲಿ ತಾವು ಹೇಳೋ ಪ್ರಕಾರವಾಗಿ ಏನೇ ಒಂದು ಕಾಯಿಲೆಗಳು ಬಂದರೂ ಏಳರಿಂದ ಎಂಟು ದಿನದಲ್ಲಿ ಹೋಗ್ಬಿಡ್ಬೇಕು.
ಮೆಜಾರಿಟಿ ಆಫ್ the time ಹೋಗುತ್ತೆ ಸರ್.
ಹ್ಮ್.
ಆಮೇಲೆ ನಾವು ನಮ್ ದಿನಚರಿನ ಮಾಡ್ಕೊಳೋ ತರ ಇರ್ಬೇಕು.
ಹ್ಮ್.
ಮಲ್ ಹೋಗಿ ಮಲ್ಕೊಂಡ್ಬಿಡ್ತಾ ಇದೀವಿ, ಎದ್ದು ಓಡಾಡಕ್ ಆಗ್ತಾ ಇಲ್ಲ ನಮ್ಗೆ, ಅದೆಲ್ಲ ಒಳ್ಳೆ ಸೈನ್ ಅಲ್ಲ.
ಹೌದು. ಹ್ಮ್.
ಮತ್ತೆ ಈ ಅವಾಗ್ಲೇ ಹೇಳ್ದಂಗೆ ಅವ್ರಿಗೇನೋ ಶುಗರ್ ಇದೆ, ಮತ್ತೆ ಏನೋ ಒಂದಕ್ಕೆ ಮೆಡಿಸಿನ್ ತಗೊಂತಾ ಇರ್ತಾರೆ. ಕೆಲವೊಂದ್ ಮೆಡಿಸಿನ್ ತಗೋಬೇಕಾದ್ರೆ ಕೆಲವೊಂದ್ ಮೆಡಿಸಿನ್ ಅಡ್ವೈಸಬಲ್ ಇರೋದಿಲ್ಲ ತಗೊಳಕ್ಕೆ.
ಹೌದು, ಹೌದು.
ಸೊ ಅಂತವರೆಲ್ಲ ಕೆಲವು ಮೆಡಿಸಿನ್ ತಗೊಳಕ್ ಹೋಗ್ಬಾರ್ದು, ಅವಾಗ ತೋರ್ಸ್ಕೊಂಬಿಡೋದು ಬೆಟರ್ ಆಗತ್ತೆ. ಅವ್ರದ್ದು ಯಾವ ಫ್ಯಾಮಿಲಿ ಫಿಸಿಷಿಯನ್ ಇರ್ತಾರೋ ಅಥವಾ ಇ ಎನ್ ಟಿಗೆ ಬರ್ಬೇಕು ಅಂದ್ರೆ ಈಗ ಎಲ್ಲರಿಗೂ ಇ ಎನ್ ಟಿಗೆ ಹೋಗಿ ಮೀಟ್ ಮಾಡಕ್ ಆಗಲ್ಲ ಅಂದ್ರೆ ಅಟ್ಲೀಸ್ಟ್ ಅವ್ರ ಹತ್ರ ಇರೋ ಡಾಕ್ಟರ್ಗೆ ತೋರಿಸ್ಕೋಬಹುದು.
ಹ್ಮ್.
ಅಲ್ಲೂ ಅವರು ಅಡ್ವೈಸ್ ಮಾಡ್ತಾರೆ, ಇಲ್ಲ ನಿಮಗೆ ಇ ಎನ್ ಟಿ ನ ಮೀಟ್ ಮಾಡೋ ಇದಿರುತ್ತೆ ಅಂದ್ರೆ ಕಿವಿ ಮೂಗು ಗಂಟ್ಲು ತೊಂದರೆ ಆದಾಗ ತೋರಿಸ್ಕೋಬಹುದು. ನಾನು ಅವಾಗ್ಲೇ ಹೇಳ್ದಂಗೆ ನಿಮ್ಗೆ ಸ್ಮೋಕರ್ಗೆ ಹಂಗಾದಾಗ ಆ ತರ ಚಾನ್ಸಸ್ ಇರುತ್ತೆ. ಈವನ್ ಮೂಗಲ್ಲೂ ಕೂಡ ಉಸಿರಾಡೋದ್ ಕಷ್ಟ ಅಂತ ಆದಾಗ ಹಾ ಮೂಗಲ್ಲೇ ಮಾತಾಡ್ತಾ ಇರ್ತಾರೆ ಹಂಗೆ.
ಕೆಲವರೆಲ್ಲ ಮೂಗಲ್ಲೇ ಮಾತಾಡ್ತಿರ್ತಾರೆ ಅದು. ಹ್ಮ್.
ಅಂದ್ರೆ ಇವಾಗ ಅವಾಗ್ಲೇ ಹೇಳಿದ್ನಲ್ಲ ಅಡಿನಾಯ್ಡ್ಸ್ ಅಂತ, ಅಂದ್ರೆ ಶೀತದ ಗಂಟು ಗಂಟ್ಲಲ್ಲಿ ಹೆಂಗ್ ಕಾಣುತ್ತೆ ಟಾನ್ಸಿಲ್, ಮೂಗ್ ಹಿಂದೆ ಕೂಡ ಹಂಗೆ ಇರುತ್ತೆ.
ಹ್ಮ್. ಹೌದು.
ಸೊ ಅದು ಜಾಸ್ತಿ ಆದಾಗ್ಲೂ ಮೂಗಲ್ ಮಾತಾಡಂಗಾಗುತ್ತೆ. ಅದು ಒಂದೇ ಕಾರಣ ಅಲ್ಲ, ಎಷ್ಟೊಂದು ಕಾರಣ ಇರುತ್ತೆ. ಈಗ ಸೀಳು ತುಟಿ ಅಂತ ಹೆಂಗಿರುತ್ತೋ ಅಂದ್ರೆ ಸೀಳು ಇದಂತೀವಿ, ಪ್ಯಾಲೆಟ್, ಕ್ಲೆಫ್ಟ್ ಪ್ಯಾಲೆಟ್, ಅವ್ರಿಗೂ ಕೂಡ ಹಂಗಾಗ ಚಾನ್ಸ್ ಇರುತ್ತೆ.
ಆಗಿರುತ್ತೆ.
ಸೊ ಅದೇನಂದ್ರೆ ಮನೇಲಿ ನೋಡಿದವ್ರಿಗೆ ಗೊತ್ತಾಗೋದಿಲ್ಲ ಆಕ್ಚುಲಿ, ಅದೆಲ್ಲ ಒಳಗಡೆ ಇರ್ತವೆ. ಅದಕ್ಕೆ ಕೆಲವೊಂದು ಎಂಡೋಸ್ಕೋಪಿ ಮಾಡೋದ ಅಥವಾ ಎಕ್ಸ್ರೇ ಮಾಡೋದ ನೋಡ್ಬಿಟ್ಟು ಅದನ್ನ ಹೇಳ್ತೀವಿ. ಮತ್ತೆ ಅದೆಲ್ಲ ಇರೋದ್ರಿಂದ ಮಕ್ಳಿಗೆ ಅದೆಲ್ಲ ಅಡಿನಾಯ್ಡ್ಸ್ ಆಗ್ಲಿ ಇನ್ನೊಂದಾಗ್ಲಿ ಪದೇ ಪದೇ ಆಗೋದ್ರಿಂದ ಅದಿರೋದ್ರಿಂದ ಅವಾಗ್ಲೇ ಹೇಳ್ದಂಗೆ ಕಿವಿ ಕೇಳೋದೊಂದು ಪ್ರಾಬ್ಲಮ್ ಆಗುತ್ತೆ, ಬೆಳವಣಿಗೆ ಸರಿ ಆಗಲ್ಲ, ಹಲ್ಲು ಉಬ್ಬಲ್ ಬರೋದು, ಸೆಪ್ರೇಟ್ ಆಗೋದು ಅಂದ್ರೆ ಮಧ್ಯ ಇರೋದು, ಅದೆಲ್ಲ ಇದು ಕಾರಣ ಆಗೋಗ್ಬಿಡುತ್ತೆ.
ಮಧ್ಯೆ.
ಸೊ ಅದು ಪ್ರಾಪರ್ ಆಗಿ ಟ್ರೀಟ್ಮೆಂಟ್ ಕೊಡ್ಸೋದ್ರಿಂದ ಇದೆಲ್ಲ ಪ್ರಿವೆಂಟ್ ಮಾಡ್ಬೋದು.
ಜೊತೆಗೆ ಚಿಕಿತ್ಸೆ ಬಗ್ಗೆ ತಾವು ಹೇಳ್ತಾ ಇದ್ರಿ, ಏನೇನು ಚಿಕಿತ್ಸೆಗಳನ್ನ ಕೊಟ್ಟರೆ ಏನೇನನ್ನ ಪ್ರಿವೆಂಟ್ ಮಾಡ್ಕೋತಾ ಹೋಗ್ಬೋದು ಅಂತ ಹೇಳ್ತೀರಿ?
ಆಕ್ಚುಲಿ ನಾನು ಅವಾಗಲೇ ಹೇಳ್ದೆ, ಇವಾಗ ಎಷ್ಟೊಂದ್ಸಲ ಅಕಾಲಿಕ ನಾವು ಕೇಳ್ತಾ ಇರ್ತೀವಿ, ಯಂಗ್ಸ್ಟರ್ಸ್ಗೆನೆ ಹಾರ್ಟ್ ಅಟ್ಯಾಕ್ ಆಗೋಯ್ತು, ಸ್ಟ್ರೋಕ್ ಆಗೋಯ್ತು ಅಂತ ಕೇಳ್ತಾ ಇರ್ತೀವಿ.
ಹೌದು. ಹೌದು. ಹ್ಮ್, ಹ್ಮ್.
ಕೆಲವೊಂದಕ್ಕೆ ಕಾರಣ ಇರುತ್ತೆ, ನಾನು ಅದು ಟಚ್ ಮಾಡಕ್ ಹೋಗಲ್ಲ. ನಂದು ಇ ಎನ್ ಟಿ ಆಗಿರೋದ್ರಿಂದ ಒಂದೇ ಹೇಳ್ತೀನಿ, ಓ ಎಸ್ ಎ ಅಂತ ಹೇಳ್ತೀವಿ, ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ ಅಂತ. ಎಷ್ಟೊಂದು ಜನ ಗೊರಕೆ ಹೊಡಿತಾ ಇರ್ತಾರೆ. ಆಕ್ಚುಲಿ ಗೊರಕೆ ಹೊಡಿಯೋದು is not a problem actually.
ಹೌದು.
ಗೊರಕೆ ಹೊಡಿತಾ ಹೊಡಿತಾ ಗಾಳಿ ಒಳಗ್ ಸಿಗ್ತಾ ಇಲ್ಲ ನಮಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ಅಪ್ನಿಕ್ ಎಪಿಸೋಡ್ಸ್ ಅಂತೀವಿ, ಅಂದ್ರೆ ಉಸಿರು ಕಟ್ಬಿಟ್ಟು ಎದ್ದೇಳೋದು, ಆ ಥರ ತುಂಬಾ ಸಲ ಎದ್ದೇಳ್ತಾ ಇದಾರೆ ಅಂದ್ರೆ ಒಳ್ಳೇದಲ್ಲ. ಅದು ಸ್ಟಾರ್ಟ್ ಆಗೋದೇ ಮೂಗಿಂದ, ಇದು ಏನ್ ವಾಯ್ಸ್ ಬಾಕ್ಸ್ ಅಂದ್ನಲ್ಲ ಅಲ್ಲಿವರೆಗೂ ಏನ್ ಪ್ರಾಬ್ಲಮ್ ಇದ್ರು ಗೊರಕೆ ಹೊಡಿತೀವಿ ಆಕ್ಚುಲಿ. ಸೊ ಆ ಥರ
ಬಟ್ ಇವಾಗ ಚಿಕ್ಕ ಮಕ್ಕಳು ಈಗ ಒಂದು ಹತ್ತು ಹನ್ನೊಂದು ವರ್ಷದವರು ಕೂಡ ಮಕ್ಕಳುಗಳು ಈಗ ಹಾಂ ಆಗುತ್ತೆ.
ಅಡಿನಾಯ್ಡ್ ಅಂದ್ರೆ ಇದ್ರೆ ಅದಿದ್ರು ಕೂಡ ಮೂಗಲ್ ಉಸಿರಾಡಕ್ ಕಷ್ಟ ಆಗಿ ಗೊರಕೆ ಹೊಡಿತಾರೆ.
ಹ್ಮ್, ಹ್ಮ್, ಹ್ಮ್.
ಆಮೇಲೆ ದೇಹ ಜಾಸ್ತಿ ಆದಾಗ್ಲೂ ದಪ್ಪ ಆದಾಗ್ಲೂ ನಾವು ಹೊಡಿಯಕ್ಕೆ ತಯಾರು ಮಾಡ್ತೀನಿ. ಅದಕ್ಕೆ ನಾನು ಅರ್ಧ ಗಂಟೆ ವ್ಯಾಯಾಮ ಮಾಡೋದ್ರಿಂದ, ನಮ್ಮ ನ್ಯೂಟ್ರಿಷನ್ ಕರೆಕ್ಟಾಗಿ ಇಟ್ಕೊಳೋದ್ರಿಂದ ಎಷ್ಟೊಂದು ಬರೋದೇ ಇಲ್ಲ. ಮುಂಚೆ ಎಲ್ಲ ಹೆಂಗಿತ್ತಂದ್ರೆ ನಾವು ಎರಡೊತ್ತು ಊಟ ಮಾಡ್ತಾ ಇದ್ವಿ, ನಾವು ಅಷ್ಟೊಂದು ಕನ್ಸ್ಯೂಮ್ ಮಾಡಕ್ ಹೋಗ್ತಾ ಇರ್ಲಿಲ್ಲ.
ತಿಂತಾ ಇರಲಿಲ್ಲ. ಹ್ಮ್, ಹ್ಮ್, ಹ್ಮ್.
ಬಟ್ ಇವಾಗ ಏನಾಗಿದೆ ಅಂದ್ರೆ ಅದು ಯಥೇಚ್ಛವಾಗಿದೆ ನಮಗೆ. ಸೊ ಅವಾಗ ನಮ್ಮಲ್ಲೇ ನಮಗೆ ಡಿಸಿಪ್ಲಿನ್ ಬರಬೇಕು. ಯಥೇಚ್ಛ ಇದ್ದಾಗ ಏನಂದ್ರೆ ನಮಗೆ ಬೇಕಾದಾಗ ಮಾಡ್ತಾ ಇರ್ತೀವಿ. ಅಂದ್ರೆ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಮೈಂಡ್ಫುಲ್ ಈಟಿಂಗ್ ಅಂತೀವಲ್ಲ, ಆ ತರ ಮಾಡಿದಾಗ ನಾವು ದಪ್ಪ ಆಗಲ್ಲ. ಸೊ ಈ ದಪ್ಪ ಆದಾಗ ಅಥವಾ ಮೂಗಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ರೆ ಅಥವಾ ನಾಲ್ಗೆ ತುಂಬಾ ದಪ್ಪ ಇದ್ರೆ ಗೊರಕೆ ಹೊಡಿಯಕ್ ಶುರು ಮಾಡ್ತೀವಿ. ಸೊ ಅದರಿಂದ ಇದೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಇದ್ರ ಬಗ್ಗೆ ಅವೇರ್ನೆಸ್ ಜನರಲ್ಲಿ ಮತ್ತೆ ಬೇರೆಯವರೆಲ್ಲ ತುಂಬಾ ಕಡಿಮೆ ಇದೆ. ಇದು ಕೂಡ ಒನ್ ಆಫ್ the ಕಾರಣ. ಇದರಿಂದನೇ ಬಿ ಪಿ ಬರುತ್ತೆ, ಶುಗರ್ ಬರುತ್ತೆ, ಸ್ಟ್ರೆಸ್ ಜಾಸ್ತಿ ಆಗಿ. ಸೊ ಅದಕ್ಕೆ ನಾವು ದೇಹದ ತೂಕ ಚೆನ್ನಾಗಿ ಇಟ್ಕೋಬೇಕು. ಮತ್ತೆ ಪ್ರಾಣಾಯಾಮ ಅಂತ ಏನ್ ಹೇಳ್ತೀವಲ್ಲ, ಅಟ್ಲೀಸ್ಟ್ ಹತ್ತರಿಂದ ಹದಿನೈದು ನಿಮಿಷ ದಿನ ಮಾಡೋದ್ರಿಂದ ಇದು ಕಡಿಮೆ ಆಗುತ್ತೆ. ಮತ್ತೆ ಅಲರ್ಜಿ ಏನಿರುತ್ತಲ್ಲ ಅದು ಕಡಿಮೆ ಆಗುತ್ತೆ. ಮತ್ತೆ ನೀವು ಟ್ರೀಟ್ಮೆಂಟ್ ಬಗ್ಗೆ ಕೇಳಿದ್ರಿ, ಈ ತರ ಎಲ್ಲ ಇದ್ದಾಗ ಏನಂದ್ರೆ ಈ ತರ ಏನೋ ನೋಸಲ್ಲಿ ಏನೋ ಡಿವಿಯೇಷನ್ ಇದೆ ಅಂತಂದ್ರೆ ಅವಾಗ ಗೊರಕೆ ಹೊಡಿತಾ ಇರ್ತಾರಲ್ಲ, ಅದು ಕರೆಕ್ಟ್ ಮಾಡಿದ್ರೆ ಸರಿ ಹೋಗುತ್ತೆ. ನೀವು ಯೋಚನೆ ಮಾಡಿ, ಮುಂದೆ ಅವ್ರಿಗೆ ಬಿ ಪಿ ಬರೋದು, ಶುಗರ್ ಬರೋದು, ಹಾರ್ಟ್ ಅಟ್ಯಾಕ್ ಎಲ್ಲ ಪ್ರಿವೆಂಟ್ ಆಗಿ ಹೋಗುತ್ತೆ. ಅಂದ್ರೆ ಇದ್ ಇದೆಲ್ಲ ಆಗೋದು ಯಾವಾಗ ಹತ್ತು ಹದಿನೈದು ವರ್ಷ ಬಿಟ್ಟಾಗ, ನಾವು ಬಿಡ್ತಾ ಹೋದಾಗ. ಈಗ ಏಳರಿಂದ ಎಂಟು ದಿನ ಅಂದ್ರಲ್ಲ, ಇದು ಏಳರಿಂದ ಎಂಟು ದಿನ ಇದ್ರಲ್ಲೂ ಬರಲ್ಲ ಜಾಸ್ತಿ.
ಅವಾಗ ನೆಗ್ಲೆಕ್ಟ್ ಮಾಡಿದ್ರೆ ಅವಾಗ
ಆ ಪ್ರಿವೆನ್ಷನ್ is better ಯಾವಾಗ್ಲೂ. ಇದು ಒಂದು ಇದು ಕರೆಕ್ಷನ್ ಮಾಡೋದ್ರಿಂದ ಅದೆಲ್ಲ ಪ್ರಿವೆಂಟ್ ಮಾಡ್ತಾ ಇರ್ತೀವಿ.
ಕೆಲವೊಂದು ಸಮಯದಲ್ಲಿ ಈ ಧೂಮಪಾನಗಳನ್ನು ಹೊರತುಪಡಿಸಿ ಉಳಿದವ್ರಿಗೂ ಕೂಡ ಕ್ಯಾನ್ಸರ್ ಅಂತ ಮಾರಕ ಕಾಯಿಲೆಗಳನ್ನು ನೋಡ್ತೀವಿ, ಯಾಕೆ ಅಂತ ಹೇಳ್ತೀರಿ ಮೇಡಮ್?
ಕೆಲವೊಂದ್ಸಲ ಏನಂದ್ರೆ ಕೆಲವು ಕ್ಯಾನ್ಸರ್ ಕೂಡ ಬರೋ ಚಾನ್ಸಸ್ ಇರುತ್ತೆ, ಮೂಗಾಗ್ಲಿ ಗಂಟ್ಲಾಗ್ಲಿ ಎಲ್ಲ. ಬರೀ ಸಿಗರೇಟ್ ಸೇದಿದವ್ರಿಗೆ ಮತ್ತೆ ಅವ್ರಿಗೆ ಅಂತನೂ ಅಲ್ಲ, ಬೇರೆಯವ್ರಿಗೂ ಕೂಡ ಬರೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಮೂಗ್ ಜಾಸ್ತಿ ದಿನ ಕಟ್ತಾ ಇರ್ಬೇಕಾದ್ರೆ ಅಥವಾ ಮೂಗಲ್ ರಕ್ತ ಬಂದ್ರೆ ಅದೆಲ್ಲ ನೆಗ್ಲೆಕ್ಟ್ ಮಾಡಬಾರ್ದು. ಒಂದೊಂದ್ಸಲ ಬಿ ಪಿ ಜಾಸ್ತಿ ಆದಾಗ ಕೂಡ ಮೂಗಲ್ ರಕ್ತ ಬರೋ ಚಾನ್ಸ್ ಇರುತ್ತೆ. ಮತ್ತೆ ಇವಾಗ ಬಿಸಿಲು ಜಾಸ್ತಿ ಆಗ್ತಿದೆ ಅಲ್ವಾ, ಮೂಗಲ್ ಡ್ರೈನೆಸ್ ಆದ್ರೂ ಕೂಡ ಬಿಸಿಲು ಅಂದ್ರೆ ರಕ್ತ ಬರೋ ಚಾನ್ಸ್ ಇರುತ್ತೆ.
ಹೌದು,
ಅದಕ್ಕೆ ನಾವು ಚೆನ್ನಾಗಿ ನೀರ್ ಕುಡಿಬೇಕು ಮತ್ತೆ ಬಿ ಪಿ ಮೇಂಟೈನ್ ಮಾಡ್ಕೋಬೇಕು. ಬಟ್ ಕೆಲವು ಸಲ ತುಂಬಾ ಸಲ ಬರ್ತಾನೆ ಇದೆ ಅಂತಂದ್ರೆ ಕೆಲವು ಹಾರ್ಟ್ ಪೇಷಂಟ್ಗೂ ಅವರು ಬ್ಲಡ್ ಥಿನ್ನರ್ಸ್ ಅಂತ ತಗೋತಾ ಇರ್ತಾರೆ, ಅದ್ರಿಂದನೂ ರಕ್ತ ಬರೋ ಚಾನ್ಸ್ ಇರುತ್ತೆ. ಬಟ್ ಬೇರೆ ಕಾರಣಗಳಿಂದನೂ ಬರೋ ಚಾನ್ಸಸ್ ಇರುತ್ತೆ. ತುಂಬಾ ಪದೇ ಪದೇ ಬರ್ತಾ ಇದೆ, ಹೋಗ್ತಾನೆ ಇಲ್ಲ, ತುಂಬಾ ಜಾಸ್ತಿ ಹೋಗ್ಬಿಡ್ತು ಅಂದ್ರೆ ಹತ್ತು ಎಮ್ ಎಲ್ಗಿನ ಅಂದ್ರೆ ಒಂದ್ ಲೋಟದಷ್ಟು ಹೋಯ್ತು, ಆ ಥರ ಎಲ್ಲ ಆದಾಗ ತೋರ್ಸ್ಕೊಂಡ್ಬಿಟ್ಟು ಎಕ್ಸಾಮಿನೇಷನ್ ಮಾಡಿಸ್ಕೊಂಡು ಅದೇನು ತೊಂದರೆ ಇಲ್ಲ ಅಂತ ನೋಡ್ಕೊಳೋದು ಬೆಟರ್ ಆಗುತ್ತೆ. ಆಮೇಲೆ ಏನಂದ್ರೆ ಮೂಗ್ ಮೇಲೆ ಏನು ನಿಮಗೆ ಕಲೆ ಬರಲ್ಲ, ಆ ತರನೇ ಟ್ರೀಟ್ಮೆಂಟ್ ಇದೆ ಇವಾಗ.
ಟ್ರೀಟ್ಮೆಂಟ್ ಕೊಡ್ತೀರ
ಮತ್ತೆ ಇನ್ನ ಅಡ್ವಾನ್ಸ್ ಆಗಿ ಕಂಪ್ಯೂಟರ್ ಅಸಿಸ್ಟೆಡ್ ಸರ್ಜರೀಸ್ ಅಂತೀವಿ. ಏನ್ ಸ್ಕ್ಯಾನ್ ತೆಗ್ದಿರ್ತೀವಲ್ಲ ಅದನ್ನ ನಾವು ಇದಕ್ಕೆ ಹಾಕೊಂಡ್ಬಿಟ್ಟು ಸ್ಕ್ರೀನಿಗೆ ಹಾಕೊಂಡ್ಬಿಟ್ಟು ನಾವ್ ಎಲ್ಲಿ ಹೋಗ್ತಾ ಇರ್ತೀವೋ ಸ್ಕೋಪ್ ಅಲ್ಲಿ ಅದನ್ನ ತೋರಿಸ್ತಾ ಇರುತ್ತೆ. So complete clearance of the disease ಅಂದ್ರೆ ಏನಂದ್ರೆ ಇಂಪಾರ್ಟೆಂಟ್ ಸ್ಟ್ರಕ್ಚರ್ಸ್ ಮಧ್ಯೆ ಇರುತ್ತೆ, ಮೂಗಾಗ್ಲಿ ಸೈನಸ್ ಆಗ್ಲಿ ಕಣ್ಣು, ಮತ್ತೆ ಏನ್ ಬ್ರೈನಿಗೆ ಹೋಗುತ್ತಲ್ಲ ರಕ್ತನಾಳಗಳು, ಮತ್ತೆ ಕಣ್ಣಿಂದು ನರ ಇರುತ್ತಲ್ಲ ಆಪ್ಟಿಕ್ ನರ್ವ್ ಅಂತೀವಿ, ಅದ್ರ ಮಧ್ಯೆ ಎಲ್ಲ ಇರುತ್ತೆ. ಸೊ ಅವಾಗ ಕರೆಕ್ಟ್ ಆಗಿ ಹೋಗಿ ಅಲ್ಲೆಲ್ಲ ಕಾಯಿಲೆ ತೆಗಿಬೇಕು ಅಂತಂದ್ರೆ ಅಂದ್ರೆ ಫಸ್ಟ್ ಸ್ಕಿಲ್ಡ್ ಇರ್ಲೇಬೇಕು ಒಂದ್ ಸರ್ಜನ್.
ಬಟ್ ಅಂದರೆ ನೀವು ಹೇಳೋ ಪ್ರಕಾರವಾಗಿ ಶಸ್ತ್ರಚಿಕಿತ್ಸೆ ಮುಖಾಂತರವಾಗಿಯೇ ಇದನ್ನು ಮಾಡಬೇಕು ಅಂತ ಮೇಡಮ್.
ಆ ಕೆಲವೊಂದು ಕಾರಣಕ್ಕೆ ನಾನು ಹೇಳ್ತಾ ಇರೋದು. ಕೆಲವೊಂದಕ್ಕೆ ನಾನು ಅವಾಗ್ಲೇ ಹೇಳ್ದಂಗೆ ಸ್ಪ್ರೇ ಮತ್ತೆ ಮೆಡಿಸಿನ್ ಅಲ್ಲೇ ಕ್ಯೂರ್ ಮಾಡ್ತೀವಿ,
ಒಟ್ಟಲ್ಲಿ ಶಸ್ತ್ರಚಿಕಿತ್ಸೆ ಹೊರತುಪಡಿಸಿನೂ ಕೂಡ ಇದನ್ನು ಗುಣಪಡಿಸ್ಬೋದು.
ಗುಣಪಡಿಸ್ಬೋದು. ಕೆಲವೊಂದು ಮಾತ್ರೆಯಿಂದನೂ ಹೋಗುತ್ತೆ, ಕೆಲವೊಂದು ಸರ್ಜರಿಯಿಂದನೂ ಹೋಗುತ್ತೆ.
ಒಟ್ಟಾರೆಯಾಗಿ ಈ ಕಾರ್ಯಕ್ರಮದ ಮುಖಾಂತರವಾಗಿ ಯಾವ ರೀತಿ ಕಾಪಾಡ್ಕೋಬೇಕು, ಯಾವ ರೀತಿ ಇದ್ದರೆ ಇವನ್ನೆಲ್ಲನೂ ಸುರಕ್ಷಿತವಾಗಿ ಇರ್ಬೋದು ಅಂತ ತಾವು ಹೇಳೋದು.
ನಾನು ಅವಾಗಲೇ ಹೇಳ್ದಂಗೆ ಕಿವಿ ನಾವಾಗ ನಾವೇ ಕ್ಲೀನ್ ಮಾಡ್ಕೊಳಕ್ ಹೋಗ್ಬಾರ್ದು, ಏನು ಎಣ್ಣೆ ಹಾಕಕ್ ಹೋಗ್ಬಾರ್ದು, ಮತ್ತೆ ಲೌಡ್ ನಾಯ್ಸ್ ಅಥವಾ ಏನಂತೀವಿ ಅದನ್ನ ಕೇಳಕ್ ಹೋಗ್ಬಾರ್ದು. ಶೀತ ಆದಾಗ ಸ್ಟೀಮ್ ಇನ್ಹೇಲ್ ಮಾಡ್ಕೊಂಡು ಅಥವಾ ಓವರ್ the counter ಏನ್ ಲಿವೋಸಿಟಿಸಿನ್ ತಗೋಬಹುದು. ಮತ್ತೆ ಗಂಟ್ಲು ತುಂಬಾ ಕಿರ್ಚಾಡೋದು ಅದೆಲ್ಲ ಮಾಡಕ್ ಹೋಗ್ಬಾರ್ದು ಆಕ್ಚುಲಿ. ಮತ್ತೆ ಮಿತವ್ಯಯವಾಗಿ ಅಂದ್ರೆ ನ್ಯೂಟ್ರಿಷನ್, ಪ್ರಾಪರ್ ನ್ಯೂಟ್ರಿಷನ್ ಇರಬೇಕು ನಮ್ಗೆ, ಇದೆಲ್ಲ ಮಾಡ್ಕೋಬೇಕು. ಮತ್ತೆ ನಮ್ ಸುತ್ತ ಇರೋದನ್ನ ನಾವು ಯೂಸ್ ಮಾಡ್ಕೋಬೇಕು. ಮುಂಚೆ ಅಂದ್ರೆ ನಮ್ಗೆ ವೈದ್ಯರೇ ಸಿಗ್ತಾ ಇರ್ಲಿಲ್ಲ. ಸೊ ಹಿಂಗ್ ಜಾಸ್ತಿ ಆಗ್ತಾ ಇದೆ ನಮಗೆ, ನಮ್ ದಿನಚರಿ ಕೆಲಸ ಮಾಡಕ್ ಆಗ್ತಾ ಇಲ್ಲ ಅಂದಾಗ ಹೋಗಿ ಭೇಟಿ ಮಾಡೋದು ಒಳ್ಳೇದಾಗತ್ತೆ.
ಒಳ್ಳೆಯದು ಮೇಡಮ್, ತಾವು ಇದುವರೆಗೂ ಕಿವಿ, ಮೂಗು ಹಾಗೂ ಗಂಟಲು ಈ ಕುರಿತು ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಿ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆರೋಗ್ಯವಾಣಿ ಕಾರ್ಯಕ್ರಮವನ್ನು ಕೇಳಿದರೆ.
ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯು ಬೆಂಗಳೂರಿನ ನಾರಾಯಣ ಹೃದಯಾಲಯದ ಒಂದು ಅಂಗಸಂಸ್ಥೆಯಾಗಿದ್ದು, ಪ್ರಸ್ತುತ ಇನ್ನೂರ ಐವತ್ತು ಹಾಸಿಗೆಗಳ ವ್ಯವಸ್ಥೆಯಿದ್ದು, ಇದರೊಂದಿಗೆ ಎರಡು ಕ್ಯಾತ್ ಲ್ಯಾಬ್ಗಳು, ನ್ಯೂರೋ ನ್ಯಾವಿಗೇಷನ್, ಡಯಾಲಿಸಿಸ್ ಘಟಕ, ರಕ್ತನಿಧಿ, ಲ್ಯಾಬೊರೇಟರ್, ಔಷಧಾಲಯ, ತುರ್ತು ಸೇವೆ ಹಾಗೂ ಆಧುನಿಕ ಆಪರೇಷನ್ ಥಿಯೇಟರ್ಗಳೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಎಂಟು ಎಂಟು ಒಂಬತ್ತು ಏಳು ಆರು ಒಂಬತ್ತು ಎಂಟು. ಇದುವರೆಗೆ ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಪ್ರಸ್ತುತಿ ಮಹೇಶ್ ಎಚ್ಎಂ, ನಿರ್ವಹಣೆ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಕೇಂದ್ರದಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.